ಕನ್ನಡಕ್ಕಾಗಿ ಒಂದು ವಿಶೇಷ, ಒಂದು ವಿಶಿಷ್ಟ ಓ ಟಿ ಟಿ ಪ್ಲಾಟ್ಫಾರ್ಮ್ ಬರ್ತಾ ಇದೆ, ಅದೇ ಓನ್ಲಿ ಕನ್ನಡ.
ಓನ್ಲಿ ಕನ್ನಡ ಅಂತ ಯಾಕೆ ಮಾಡಿದ್ವಿ ಅಂತ ತಕ್ಷಣ ಮೊದಲು ಬರೋದು ಈಗಿನ ಕನ್ನಡದ ಮಾಲೀಕತ್ವ ಇರುವಂತ ಒಂದು ಓ ಟಿ ಟಿ ನಮ್ಮವ್ರಿಗೆ ಬೇಕು ಅಂತ. ಮೂಲತಃ ಸಂಗೀತ ನಿರ್ದೇಶಕ ಆಗ್ಬೇಕು ಅಂತ ಬಂದವನು. ಆಗ ಈ ಜಾಗ ಕಂಪ್ಲೀಟ್ ನಿಮಗೆ ಒಂದು ಎಲ್ಲ ಓಪನ್ ಸ್ಪೇಸ್ ಅದು. ಸರಿ ಸುಮಾರು ಹತ್ತು ಕೋಟಿ ನಮಗೆ ಒಂದು ಇನ್ವೆಸ್ಟ್ಮೆಂಟ್ ಬರೋಕ್ಕೆ ಎರಡು ವರ್ಷ ತನಕ ನಾನು ಭೇಟಿನೇ ಆಗಿಲ್ಲ. ಸರಿ ಸುಮಾರು ಒಂದು ಏಳರಿಂದ ಎಂಟು ಲಕ್ಷ ನನಗೆ ಅಮೌಂಟ್ ಹಾಕಿದ್ರು. ನಿಮ್ಗೆ ಆ ಕಲಿಕೆಗೆ ನೀವು ಆಕ್ಚುಲಿ ವಿರೋಧ ಇಲ್ಲ ಅಂತಂದ್ರೆ ಇನ್ನು ಉಳಿದಿದ್ದೆಲ್ಲ ತಾನಾಗ್ ತಾನೇ ಬರುತ್ತೆ. ಅದರದ್ದೇ ಎಕ್ಸಾಂಪಲ್ ಓನ್ಲಿ ಕನ್ನಡ.
ಕನ್ನಡಕ್ಕೊಂದು ಓ ಟಿ ಟಿ ಅದ್ಭುತವಾದ ಯಶಸ್ಸು ಸಿಗಲಿ.
All the best. Okay ಅಂದ್ರೆ ಓನ್ಲಿ ಕನ್ನಡ.
ಈ ಆ್ಯಪ್ನ ಡೌನ್ಲೋಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಿ ಬರುವಂಥ ಕಂಟೆಂಟ್ಗಳನ್ನು ನೋಡಿ ಆನಂದಿಸಿ. All the best, only Kannada.
ಸ್ನೇಹಿತರೆ, ನಿಮ್ಗೆಲ್ರಿಗೂ ಕಲಾ ಮಾಧ್ಯಮಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಏನು ಸರ್ ಇದು ಮ್ಯಾಜಿಕ್ಕು? ಅಬ್ಬಾ, ನಾನು ನಿಮ್ಗೆಲ್ರಿಗೂ ಕಲಾ ಮಾಧ್ಯಮಕ್ಕೆ ಸ್ವಾಗತ ಅಂದ ತಕ್ಷಣ ಲೈಟೇ ಬಂದ್ಬಿಡ್ತು. ನಾನೀಗ ಇರೋಂಥದ್ದು ಸ್ನೇಹಿತರೆ, ನಮ್ಮ ಬೆಂಗಳೂರಿನ ಬೆಂಗಳೂರು ಸೌತ್ನ ಬನಶಂಕರಿ ಸುತ್ತಮುತ್ತ ಇರುವಂತಹ, ಆ ಕಡೆ ಹೋದರೆ ಕಾಮಾಖ್ಯ ಥಿಯೇಟ್ರು, ಈ ಕಡೆ ಬಂದರೆ ಕತ್ರಿಗುಪ್ಪೆ, ಮಧ್ಯದಲ್ಲೆಲ್ಲೋ ಬಿಗ್ ಬಜಾರ್ ಇತ್ತು ಅವಾಗ. ಆ ಸರ್ಕಲಲ್ಲಿರುವಂತಹ ಪ್ರಯೋಗ್ ಸ್ಟುಡಿಯೋದಲ್ಲಿ ಸ್ನೇಹಿತರೆ, ಪ್ರಯೋಗ್ ಸ್ಟುಡಿಯೋ ಹೆಸರಿಗೆ ತಕ್ಕ ಹಾಗೆ ಕಲೆಯಲ್ಲಿ, ನಾಟಕದಲ್ಲಿ, ಸಿನಿಮಾ, ಚಲನಚಿತ್ರ, ಕಿರುತೆರೆ ಹೀಗೆ ಅನೇಕ ಪ್ರಯೋಗಗಳನ್ನ ಮಾಡಬೇಕು ಅಂತ ಹೇಳಿ ಸಮಾನ ಮನಸ್ಕರು ಆಸಕ್ತರು ಸೇರಿ ಮಾಡುವಂತಹ ಒಂದು ಕಾಂಪ್ಯಾಕ್ಟ್ ಆಡಿಟೋರಿಯಂ, ಒಂದು ಮಿನಿ ಥಿಯೇಟರ್ ಅಂತಂದ್ರೆ ತಪ್ಪಲ್ಲ ಸ್ನೇಹಿತರೆ. ಆದರೆ ಆ್ಯಕ್ಚುಲಿ ನಾನು ಹೇಳಕ್ ಬಂದಿರೋ ವಿಚಾರ ಅದಲ್ಲ ಸ್ನೇಹಿತರೆ, ಕನ್ನಡಕ್ಕೋಸ್ಕರ ಒಂದು ಒಳ್ಳೆಯ ಓ ಟಿ ಟಿ ಪ್ಲಾಟ್ಫಾರ್ಮ್ ಮಾಡಿದ್ದಾರೆ. ಬನ್ನಿ ಆ ಓ ಟಿ ಟಿ ಪ್ಲಾಟ್ಫಾರ್ಮ್ ತೋರಿಸ್ತೀನಿ. ಎಸ್ ಪ್ಲೀಸ್. ಎಸ್ ನೋಡಿ, ಅದ್ರ ಮೇಲೂ ಲೈಟ್ ಬಂದ್ಬಿಡ್ತು ಸ್ನೇಹಿತರೆ. ಇದು ಕೂಡ ಒಂದು ಶುಭ ಶಕುನ. Only Kannada, only Kannada O T T ಅಂತ ಹೇಳಿ ಈ ಒಂದು ಓ ಟಿ ಟಿ ಪ್ಲಾಟ್ಫಾರ್ಮ್ ಎರಡು ವರ್ಷದಿಂದ ನಡೀತಾ ಇದೆ. ತುಂಬ ಅದ್ಭುತವಾದ ಕಂಟೆಂಟ್ ಇದೆ. ಇದರ ಕರ್ತೃನು ನಾವು ಮಾತಾಡ್ಸೋಣ. ಎಲ್ಲಿ ಕತ್ಲಲ್ಲಿ ಕಾಣಿಸ್ತಾ ಇಲ್ಲ ಈ ಕಡೆ. ಓ, ಇವ್ರ ಮೇಲೆ ಲೈಟ್ ಬಂತು. ಅಣ್ಣ welcome sir, thank you, thank you.
ಸ್ವಾಗತ sir.
ನಿಮಗೂ welcome ಕರ್ ಕಲಾ ಮಾಧ್ಯಮಕ್ಕೆ.
Kalamadhyama ನಿಮ್ಮ ಎಲ್ಲ ವೀಕ್ಷಕರಿಗೂ ನಾವು ಪ್ರಯೋಗ ಸ್ಟುಡಿಯೋ ಹಾಗೂ ಓನ್ಲಿ ಕನ್ನಡ ಓ ಟಿ ಟಿಯಿಂದ ನಾವು ಸ್ವಾಗತ.
ಎಸ್, ಈ ಬೇಸ್ ವಾಯ್ಸಲ್ಲಿ ಮಾತಾಡ್ತಿರೋರ ಹೆಸರು ಏ ಬೇರೆ ಏನೂ ಅಲ್ಲ ಸ್ನೇಹಿತರೆ, ಪ್ರದೀಪ್ ಅಂತ ಹೇಳಿ. ಮತ್ತು ಇವತ್ತು ಓ ಟಿ ಟಿಲಿ ರೂಲ್ ಮಾಡ್ತಾ ಇರೋರು ಒಂಥರ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್, ಅವ್ರಿಗೆಲ್ಲ ತುಂಬ ದೊಡ್ಡ ದೊಡ್ಡ ಫಂಡಿಂಗ್ ಇದೆ, ಎಷ್ಟೋ ಸಾವಿರಾರು ಕೋಟಿ ವ್ಯಾಪಾರ ಮಾಡ್ತಾರೆ ಅವರು.
ಕರೆಕ್ಟ್.
ಸೊ ನೀವು ಅದೇನು ಓನ್ಲಿ ಕನ್ನಡ ಅಂತ ಯಾಕೆ ಶುರು ಮಾಡಿದ್ರಿ ಇಂತಹ ಕಾಂಪಿಟೇಷನ್ ಮಧ್ಯೆ? ಇದ್ರ ಹಿನ್ನೆಲೆ ಏನು, ಏನಿದು ಪ್ರಯೋಗ?
ಎಲ್ಲದಕ್ಕಿಂತ ಮುಖ್ಯವಾಗಿ I think probably ನಾನು ನಿಮ್ಮದು ಇಂಟರ್ವ್ಯೂಗಳು ನೋಡಿದ್ದೆ ನೋಡಿದ್ದೀನಿ. ನೀವು ಕನ್ನಡ ಮಾಧ್ಯಮದಲ್ಲಿ ಓದ್ ಬಂದಿರೋರು. ನಮ್ಮ ಎಲ್ಲ ಕನ್ನಡ ಮಾಧ್ಯಮದಲ್ಲಿ ಓದ್ ಬಂದಿರುವಂಥ ಹುಡುಗರಿಗೆ ಒಂದು ಹುಚ್ಚಿರತ್ತೆ, ಆ ಹುಚ್ಚೆ ಕನ್ನಡ. ಬಹುಶಃ ಯಾಕಂದ್ರೆ ಏನೇ ಮಾಡೋಕೆ ಹೋದ್ರು ನಾವು ಮೊದಲು ಯೋಚನೆ ಮಾಡೋದು ಕನ್ನಡಕ್ಕೆ ಏನು ಮಾಡ್ಬೋದು, ಕನ್ನಡಕ್ಕೆ ಹಿಂಗೆ ಅಳ ಅಳವಡಿಸ್ಬೋದು, ಈ ತರ ಯೋಚನೆ ಮಾಡಿದಾಗ ನೀವು ಇಂಟ್ರೊಡಕ್ಷನ್ ಹೇಳಿದಾಗೇನೆ ಎಲ್ಲ ಮಾಲೀಕತ್ವ ಇರೋರು ಐದರ್ ಬಹುರಾಷ್ಟ್ರೀಯ ಕಂಪ್ನಿಗಳಿರ್ತಾರೆ, ಇಲ್ಲ ನಿಮ್ಗೆ ಯಾರೊಬ್ರು ಹೊರಗಡೆ ಕೂತ್ಕೊಂಡು ನಮ್ಮನ್ನು ಆಪರೇಟ್ ಮಾಡ್ತಿರ್ತಾರೆ, ಆ ಕಂಟ್ರೋಲ್ ಅಲ್ಲಿರತ್ತೆ.
ಹ್ಮ್
ಓನ್ಲಿ ಕನ್ನಡ ಅಂತ ಯಾಕೆ ಮಾಡಿದ್ವಿ ಅಂತ ಅಂದ ತಕ್ಷಣ ಮೊದಲು ಬರೋದು ಈಗಿನ ಕನ್ನಡದ ಮಾಲೀಕತ್ವ ಇರುವಂಥ ಒಂದು ಓ ಟಿ ಟಿ ನಮ್ಮವ್ರಿಗೆ ಬೇಕು ಅಂತ.
ಹ್ಞೂ
ಈಗ ಪ್ರಯೋಗ್ ಸ್ಟುಡಿಯೋ ಅಂತ ಏನು ನಾವು ನೋಡಿದ್ವಿ, ಇದ್ರ ಬಗ್ಗೆ ನೀವು ಹೇಳಿದಾಗ ಚಿಕ್ಕದ ಒಂದು ವಿವರಣೆ ಕೊಟ್ರಿ, ಒಂದು ಆಪ್ತರಂಗ ಮಂದಿರ ಅಂತ.
ಹ್ಞೂ ಹ್ಞೂ
ಸೊ ಇಲ್ಲಿ ನೂರು ಜನ ಸೀಟಿಂಗ್ ಕೆಪಾಸಿಟಿ ಇರೋ ಒಂದು ಆಡಿಟೋರಿಯಂನ ಮಾಡಬೇಕು ಅಂತ ಮಾಡಿದ್ವಿ.
ಓಕೆ,
ಮೂಲತಃ ಇದಕ್ಕೊಂದು ಸಣ್ಣ ಹಿನ್ನೆಲೆ ಏನಂತಂದ್ರೆ ರಂಗಭೂಮಿ, ಥಿಯೇಟರ್, ನಾಟಕ, ಅದು ನಿಮಗಂತೂ ಚಿರಪರಿಚಿತ, ಅದು ಅದು ಗೊತ್ತೇ.
ಥಿಯೇಟರ್, ನಾಟಕ, ಹಾಂ, ಅಯ್ಯಯ್ಯೋ ಅಯ್ಯಯ್ಯೋ,
ನಾನು ಬೆಂಗಳೂರಿಗೆ ಬಂದ ಹೊಸರಲ್ಲಿ ಬಿ ಜಯಶ್ರೀ ಮೇಡಮ್ ಜೊತೆ ನಾನು ರಂಗಗೀತೆಗಳನ್ನ ಅಭ್ಯಾಸ ಮಾಡಿದೆ.
ಹ್ಞೂ, ಸ್ಪಂದನ ಟೀಮು.
ಅದಾದ ಹೌದು, ಸ್ಪಂದನ ಟೀಮಲ್ಲಿ ಒಂದು ಆರು ತಿಂಗಳು ಮೇಡಮ್ ಮೇಡಮ್ ಮನೇಲೇ ನಂಗೆ ಒಂದು ರೂಮ್ ಅವಕಾಶ ಕೊಟ್ಟಿದ್ರು.
ಹ್ಞೂ
ಒಂದು ಆಗ ಮೈಸೂರಿಂದ ಬೆಂಗಳೂರು ತನಕ ಅಪ್ ಅಂಡ್ ಡೌನ್ ಮಾಡ್ಕೊಂಡು ಮಾಡ್ತಾ ಇದ್ವಿ.
ಹ್ಞೂ
ಅದಾದಮೇಲೆ ಕೆಲಸ ಬೆಂಗಳೂರು ಇಂಜಿನಿಯರಿಂಗ್ ಮುಗಿಸ್ಕೊಂಡ್ ಬಂದಿದ್ವಿ, ಕೆಲಸ ಮಾಡಲೇಬೇಕಾದಂಥ ಒತ್ತಡ. ಮೂಲತಃ ನಾನು ಸಿವಿಲ್ ಇಂಜಿನಿಯರು.
ಓ, ಯಾವೂರು?
ಕೆಲಸ ನನ್ನ ನೇಟಿವ್ ಕೊಳ್ಳೇಗಾಲ ಸರ್, ಕೊಳ್ಳೇಗಾಲ ತಾಲೂಕು ಹತ್ರ ಮುಳ್ಳೂರು ಅಂತ ಒಂದು ಹಳ್ಳಿ. ಓದಿ ಬೆಳೆದಿದ್ದೆಲ್ಲ ಕೊಳ್ಳೇಗಾಲದಲ್ಲೇ, ಪಿ ಯು ಸಿ ತನಕ ಕೊಳ್ಳೇಗಾಲ, ಮಲೆಮಾದಪ್ಪ.
ಮಲೆ ಮಾದಪ್ಪ. ಹ್ಞೂ
ಅದಾದಮೇಲೆ Mysuru engineering college, S J C college ಬಂದ್ವಿ.
ಹ್ಞೂ
ಅಲ್ಲಿ ಸಂಗೀತದ ವಾತಾವರಣ ನಮ್ಗೆ ಪರಿಚಯ ಆಗಿದ್ದು.
ಹ್ಞೂ
ಅದ್ರದ್ದೊಂದು ರೂರಲ್ ಬ್ಯಾಕ್ಗ್ರೌಂಡ್ ಬಗ್ಗೆ ನಿಮ್ಗೆ ಅದನ್ನ ಆಮೇಲೆ ನಿಧಾನಕ್ಕೆ ಅದನ್ನು ಹೇಳ್ತಾ ಬರ್ತೇನೆ. ರಂಗಭೂಮಿ ಅಂತ ಬಂದಾಗ ನನಗೆ ರಂಗವಿಸ್ಮಯ ಅಂತ ಒಂದು ತಂಡ ಜೊತೆ ತೇಜಸ್ವಿ ಅವರು ಸಾಕಷ್ಟು ಕಥೆಗಳಿಗೆ ನಾನು ಸಂಗೀತ ನಿರ್ದೇಶನ ಮಾಡಿದೆ.
ಹ್ಞೂ
ಮೂಲತಃ ಸಂಗೀತ ನಿರ್ದೇಶಕ ಆಗಬೇಕು ಅಂತ ಬಂದವನು ನಾಟಕಗಳಿಗೆ ಹೊರಟಿದ್ವಿ.
ಹ್ಞೂ
ಅಲ್ಲಿ ಮಾಡಿದಾಗ ಎಲ್ಲ ನಾಟಕ ತಂಡಗಳು ಒಂದು ಸಮಸ್ಯೆ ಇದ್ದಿದ್ದು ವಾರಾಂತ್ಯಗಳಲ್ಲಿ ಥಿಯೇಟರ್ಗಳು ಸಿಗ್ತಿರ್ಲಿಲ್ಲ
ಅಂದರೆ ಪ ಪರ್ಫಾರ್ಮೆನ್ಸ್.
ಪರ್ಫಾರ್ಮ್ ಮಾಡೋದಕ್ಕೆ.
ಹ್ಞೂ
ಅಂದರೆ ಬೆಂಗಳೂರಲ್ಲಿರುವಂಥ ಒಂದು ಲಿಮಿಟ್ ಆಡಿಟೋರಿಯಂ ನೋಡಿದ್ರೆ ನಿಮಗೆ ಐದರ ಮುನ್ನೂರು ಜನ ಸೀಟಿಂಗ್ ಇರೋ ಕೆಪಾಸಿಟಿ ಇರ್ತಿತ್ತು. ರಂಗಶಂಕರ ನಿಮ್ಗೆ ಆಲ್ರೆಡಿ ಅದಕ್ಕೊಂದು ಒಂದು ಸರ್ಟನ್ ಪ್ರೋಟೋಕಾಲ್ಸ್ ಇರುತ್ತೆ, ಅದನ್ನು ಬುಕ್ ಮಾಡಬೇಕಂತ ದೊಡ್ಡ ದೊಡ್ಡ ವ್ಯವಸ್ಥೆ ಬಂದಾಗ, ಸಣ್ಣ ಪುಟ್ಟ ಥಿಯೇಟರ್ ಟೀಮ್ಗಳು ಬಂದಾಗ ನಾಟಕಗಳು ಸಿಗ್ತಿರ್ಲಿಲ್ಲ, ರಂಗ ರಂಗಮಂದಿರಗಳು ಸಿಗ್ತಾ ಇರಲಿಲ್ಲ, ಆಡಿಟೋರಿಯಂ ಸಿಗ್ತಿರ್ಲಿಲ್ಲ, ಅದು ವೀಕೆಂಡ್ಸಲ್ಲಿ.
ಎಸ್, ಆಡಿಟೋರಿಯಂ ಸಿಗ್ತಿರಲಿಲ್ಲ.
ನಾ ಅದಕ್ಕೆ ಯೋಚನೆ ಮಾಡಿದಾಗ ಈ ಜಾಗಕ್ಕೂ ಕೂಡ ನಾನೊಂದು ನಾಟಕಕ್ಕೆ ಸಂಗೀತಕ್ಕೆ ಟೆಕ್ನಿಕಲ್ ರನ್ ಮಾಡೋಕ್ಕೆ ಅಂತ ಬಂದಿದ್ದು.
ಹ್ಞೂ
ಧ್ವನಿ ತಂಡದ್ದು ಒಂದು ಶೇಕ್ಸ್ಪಿಯರ್ನ ಬುರುಡೆ ಅಂತ ನಾಟಕ ಮಾಡಿದ್ರು.
ಹ್ಞೂ
ಆಗ ಈ ಜಾಗ ಕಂಪ್ಲೀಟ್ ನಿಮಗೆ ಒಂದು ಎಲ್ಲ ಓಪನ್ ಸ್ಪೇಸ್, ಅದು
ಸೊ ಒಂದು ಬರೀ ಒಂದು ಖಾಲಿ ಅಷ್ಟೇ.
ಒಂದು ಖಾಲಿ ಗೋಡೌನ್ ಇದು, ಕಂಪ್ಲೀಟ್ ಗೋಡೌನ್ ಇದು.
ಹ್ಞೂ
ನಮಗೆ ನಾನು ಸಂಗೀತಕ್ಕೆ ಒಂದು ಟೆಕ್ನಿಕಲ್ ರನ್ ಥ್ರೂ ಮಾಡಕ್ಕೆ ಬಂದಾಗ ಆಗ ಇನ್ನೊಬ್ರು ನಡೆಸ್ತಾ ಇದ್ರು. ಅವ್ರನ್ನ ಕೇಳಿದೆ ಏನು ಮಾಡ್ತಿದ್ದೀರಾ ಅಂತ. ಆಗ್ತಾನೆ ನಾನು ಕೆಲಸ ಬಿಟ್ಟು ಬಂದಿದ್ದೆ, ಈ ಕಡೆ ಕಲಾ ಕಲೆನೇ ಫುಲ್ ವೃತ್ತಿಯಾಗಿ ತಗೋಬೇಕು ಅಂತ ಬಂದಾಗ ಸರಿ ಕೇಳಿದೆ, ಈ ಥರ ಏನೋ ಮಾಡ್ಬೋದಾ, ಒಂದು ಏನೋ ಐಡಿಯಾ ಇದೆ ಅಂತ ಕೇಳಿದ್ವಿ. ಅವ್ರ ಮಧ್ಯದಲ್ಲಿ ಬಿಟ್ಟು ಹೋದ್ರು, ಮತ್ತೆ ನಾನು ಕಂಟಿನ್ಯೂ ಮಾಡಿದೆ. ಅವಾಗ ಆಗ ಯೋಚನೆ ಬಂದಿದ್ದು ಒಂದು ಆಪ್ತ ರಂಗಮಂದಿರ ಯಾಕೆ ಮಾಡಬಾರ್ದು, ಅದನ್ನು ಬಡಾವಣೆ ರಂಗಮಂದಿರ, ಆಪ್ತ ರಂಗಮಂದಿರ ಹೇಳ್ಬೋದು ಅಂತ ಯೋಚನೆ ಮಾಡಿ ನಿಮಗೆ ಈ ಏನು ವಾಲ್ ನೋಡ್ತಿದ್ದೀರಾ, ಇದು ಸ್ಕ್ರೀನ್ ದಾಟಿದ್ರೇ ಸಿಗ್ನಲ್.
ಹ್ಞೂ ಹ್ಞೂ
ಸೊ ಇದೇ ಡೆಡ್ ಎಂಡ್.
ಸೊ ಅದೇ ಡೆಡ್ ಎಂಡ್ ಗೋಡೆ.
ಅಂದ್ರೆ ನಿಮಗೆ ಬಿಸಿಯೆಸ್ಟ್ ಸಿಗ್ನಲ್ ಸೌತ್ ಬ್ಯಾಂಗ್ಳೂರ್ ನೋಡಿದಾಗ Kathriguppe junction, outer ring ರೋಡಲ್ಲಿ.
ಓಕೆ, S. ಹ್ಞೂ
ಈಗ ಇಲ್ಲಿಂದ ಅಲ್ಲಿಂದ ನಮಗೆ ಸೌಂಡ್ ಯಾವಾಗಲೂ ಬರ್ತಾನೆ ಇರುತ್ತೆ.
ಹೌದು.
ಅಂದ್ರೆ ನೀವು ಅಲ್ಲಿಂದ ಹೊರಗಡೆ ಬಂದಾಗ ಅಷ್ಟು ಬಿಸಿ ಟ್ರಾಫಿಕಲ್ಲಿ ಸೌಂಡ್ ಇತ್ತು. ಮೊದಲು ನಮ್ಗೆ ಆ ಸೌಂಡನ್ನು ಕಟ್ ಮಾಡಬೇಕಿತ್ತು.
ಹ್ಞೂ
ಆ ಪ್ರೋಸೆಸ್ಸನ್ನು ಮುಗಿದ ಮೇಲೆ ಇಲ್ಲಿಂದ ಇದನ್ನ ಮುಂದಕ್ಕೆ ಕ್ಯಾಲ್ಕುಲೇಟ್ ಮಾಡಿದ್ವಿ.
ಹ್ಞೂ
ಅಂದ್ರೆ ಆ ಕೊನೆಯ ರೋಲ್ ಕೂತ್ಕೊಳ್ಳುವಂಥ ಆಡಿಯನ್ಸ್ಗೂ ಕೂಡ ಫಸ್ಟ್ ರೋ ಒಂದು ತಲೆ ಕಾಣಿಸ್ಬಾರ್ದು.
ಹಾಂ,
ಅಂಡ್ ಜೊತೆಗೆ ಇದನ್ನ ಮಲ್ಟಿಪರ್ಪಸ್ ಹಾಲ್ ಥರ ಮಾಡಿದಾಗ ಎಲ್ಲ ಶಾಸ್ತ್ರೀಯ ಕಲೆಗಳನ್ನ ಹೇಗೆ ತರಬೇಕು ಅಂತ ಯೋಚನೆ ಮಾಡಿಕೊಂಡು, ಸೊ ನಾವೇನ್ ಮಾಡಿದ್ವಿ, ಮೊದಲು ಒಂದು ನಾನು ಮೂಲತಃ ಹೇಳ್ದಂಗೆ ಸಿವಿಲ್ ಇಂಜಿನಿಯರ್ ಆದ್ರಿಂದ ಈ ಕಡೆ ಎರಡು ನಮಗೆ ಕೂಡು ಬಂತು.
ಓ ಕರೆಕ್ಟು. ಹಾಂ ಹಾಂ
ಅದು ಸಂಗೀತದ ಸೌಂಡ್ ಇಂಜಿನಿಯರಿಂಗ್ ಕೂಡ ನಮ್ಗೆ ಗೊತ್ತಿತ್ತು, ಅದನ್ನ ಹೇಗೆ ಮಾಡಬೇಕು, ಎಕನಾಮಿಕಲ್ ಹೇಗೆ ವರ್ಕ್ ಮಾಡಬೇಕು ಅಂತ. ಸೊ ಒಂದಷ್ಟು ಡಿಸೈನ್ ಮಾಡಿ ಆಟೋಕ್ಯಾಡಲ್ಲಿ ಆ ಕೊನೆಯ ರೋಲ್ ಇಲ್ಲಿರೋ ತನಕ ತಂದು ಆ ರೋಲ್ ಕೂತವ್ರು ಈ ರೋಗ್ ತಲೆ ಆಕ್ಚುಲಿ ಕಾಣಿಸಲ್ಲ. ಅಂದ್ರೆ ನೀವು ಇಲ್ಲಿ ಸಿನಿಮಾ ಪ್ರೊಜೆಕ್ಟರ್ ಕೂಡ ಇಟ್ಟಿದ್ದೀವಿ.
ಓ
ಇದೊಂಥರ ಮಲ್ಟಿಪರ್ಪಸ್ ಥರ, ಅಂದ್ರೆ ಈ ಸಣ್ಣ ಪುಟ್ಟ ತಂಡಗಳಿಗೆ ಒಂದು ಕಂಪ್ಲೀಟ್ ಒಂದು ಪಿ we are effect ಕೊಡುವಂತ ಹಾಲ್ ತರ ಮಾಡೋಣ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಶಾಸ್ತ್ರೀಯ ಸಂಗೀತ, ನಾಟಕ, ಈಗ ಆಡಿಯೋ ಲಾಂಚ್ಗಳಾಗತ್ತೆ, ಫಿಲ್ಮ್ ಸ್ಕ್ರೀನ್ಸ್ಗಳಾಗ್ತವೆ. ನಾತಿಚರಾಮಿ ಇನ್ಫ್ಯಾಕ್ಟ್ ಥಿಯೇಟರ್ನ ತೆಗೆದಾಗ ಇಲ್ಲಿ ಒಂದು ಹತ್ತು ಶೋ ಮಾಡಿದ್ವಿ.
ಹ್ಞೂ
ಕಾಡಲ್ಲಿರೋ ಮರಗಳಿಗೆ ನೀರೆರೆಯೋರು ಯಾರು?
ದೊಡ್ಡ ಥಿಯೇಟರ್ಗಳಲ್ಲಿ ಅವ್ರಿಗೆ ಒಂದೇ ವಾರಕ್ಕೆ ನನ್ನ ಸಿನಿಮಾ ಥಿಯೇಟರ್ನ ತೆಗೆದ ಅವ್ರು ಫೇಸ್ಬುಕ್ಕಲ್ಲಿ ಒಂದು ಹಾಕೊಂಡಿದ್ರು, ಅಂದರೆ ಕನ್ನಡ ಸಿನಿಮಾಗಳಾಗ್ತಿರುವಂಥ ಅನ್ಯಾಯ ಅದನ್ನು ತೋರಿಸಿದಾಗ ನಾನು ಒಂದು ರಿಕ್ವೆಸ್ಟ್ ಮಾಡಿದೆ, ನನ್ನೊಂದು ಚಿಕ್ಕದೊಂದು ರಂಗಮಂದಿರ ಇದೆ ನೋಡ್ಬೋದಾ ಅಂತ. ನಮ್ದು ನೂರು ಜನ ಸೀಟಿಂಗ್ ಕೆಪಾಸಿಟಿ ಆದರೂ ಕೂಡ ನೀವು ಅವತ್ತು ನೂರ ಐವತ್ತಕ್ಕಿಂತ ನೂರ ಅರವತ್ತು ಜನ ಮುಂದೆ ಕೂತ್ಕೊಂಡು ಸಿನಿಮಾ ನೋಡಿದ್ರು.
ನೆಲದ್ಮೇಲೆ ಓ ಹಳೆ ಕಾಲದ ಟೆಂಟು ಬಾಲ ಗಾಂಧಿ ಕ್ಲಾಸ್ ಥರ.
ಇಲ್ಲಿ ಇಲ್ಲಿ ತನಕ ಇತ್ತು. ನಾನು ಹೇಳಿದೆ ಸೌಂಡ್ ಗಾಂಧಿ ಕ್ಲಾಸ್ ಥರ ಸೌಂಡ್ ಇಲ್ಲಿ ತನಕ ಮಾತ್ರ ಬರುತ್ತೆ ಅಂತ ಹೇಳಿದ್ರು ಕೂಡ ಇಲ್ಲ, ನಾವು ನೋಡಬೇಕು ಅಂತ.
ಹ್ಞೂ
ಆಗ ನಮಗೆ ಅದನ್ನ ಈ ಮೂಲ ಉದ್ದೇಶ ನಮ್ಗೆ ಏನಂದ್ಕೊಂಡಿದ್ವಿ ಅಂದ್ರೆ ಈ ತರ ಕನ್ನಡಕ್ಕೆ ಕನ್ನಡಕ್ಕೋಸ್ಕರನೇ ಯಾಕೆ ಅದನ್ನ ಮೀಸಲಿಡಬಾರದು ಅಂತ ಪ್ಲಾನ್ ಮಾಡೋದಂತ ಥಿಯೇಟರ್ ಇದು.
ಹ್ಞೂ
ಇಲ್ಲಿಂದ ಕಟ್ ಮಾಡಿ ವಾಪಸ್ ಇಲ್ಲ ಥಿಯೇಟರ್ ತಂದು ಮುಂಚೆ ಇದನ್ನೆಲ್ಲ ಬೆಂಚ್ಗಳು ಮಾಡಿದ್ವಿ.
ಹ್ಞೂ
ಆಮೇಲೆ ಎರಡೆರಡು ಗಂಟೆ ಶೋಗಳು ನಡೆದ್ಬೇಕಾ ನಡೆಸಬೇಕಾದ್ರೆ ತುಂಬಾ ಜನಕ್ಕೆ ಬ್ಯಾಕ್ ಪೇನ್ ಬರೋಕೆ ಶುರು ಆಗತ್ತೆ.
ಸೊ ಬೆಂಚ್ ಅಂದರೆ ಬ್ಯಾಕ್ ಸಪೋರ್ಟ್ ಇರಲ್ಲ, ಜಸ್ಟ್ ಕೂತ್ಕೊಳ್ಳೋದಷ್ಟೇ.
ಬ್ಯಾಕ್ ಸಪೋರ್ಟ್ ಇರಲಿಲ್ಲ, ಬರೀ ಫ್ಲಾಟ್ ಬೆಂಚ್ ಇತ್ತು.
ಓಕೆ
ಆಮೇಲೆ ಅದನ್ನು ನಿಧಾನಕ್ಕೆ ಹಂತ ಹಂತವಾಗಿ ಮಾಡ್ಕೊಂಡು ಬಂದ್ವಿ.
ಓಕೆ ಹ್ಞೂ
ನಮಗೆ ಮೂಲತಃ ಈಗ ಎರಡ್ ಸಾವಿರದ ಹದಿನೆಂಟು ಇದನ್ನ ನಾವು ಇಲ್ಲಿ ಲಾಂಚ್ ಮಾಡಿದ್ದು, ಲೋಕಾರ್ಪಣೆ ಮಾಡಿದ್ದು ಜನವರಿ ಏಳಕ್ಕೆ ಮಾಡಿದ್ವಿ.
ಓಕೆ.
ಅಲ್ಲಿಂದ ಇಲ್ಲಿ ತನಕ ಸರಿಸುಮಾರು ಮೂರು ಸಾವಿರ ಶೋಸ್ಗಳನ್ನ ದಾಟಿದ್ದೀವಿ.
ಸೊ ನಾಟಕದ ಶೋಗಳು
ನಾಟಕ, ಸಂಗೀತ, ಸಿನಿಮಾ, ಕಿರುಚಿತ್ರ ಈ ಥರ ಎಲ್ಲ ಒಟ್ಟಾರೆ ಪ್ರದರ್ಶನ ನೋಡ್ಕೊಂಡ್ರೆ ಮೂರು ಸಾವಿರ. ನಾಟಕ ಇನಿಷಿಯಲ್ ಡೇಸಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇತ್ತು. ಎಗೇನ್ ಕೋವಿಡ್ ಪರಿಸ್ಥಿತಿ ಬಂದಾಗ ಎಲ್ಲರಿಗೂ ಆದಾಗ ನಮ್ಗೇನಂದ್ರೆ ಜನನೇ ಸೇರಿಸಬಾರ್ದು. ಏನ್ ಥಿಯೇಟರ್ ಇಟ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಫಿಸಿಕಲ್ ಸ್ಪೇಸ್ ಉಳಿಯತ್ತಾ ಇಲ್ವ ಅನ್ನೋದೇ ಗೊತ್ತಿಲ್ಲ.
ಕರೆಕ್ಟ್,
ಎರಡ್ ಸಾವಿರದ ಇಪ್ಪತ್ತು ನಮಗೆ ಒಂದು ಬಹುದೊಡ್ಡ ಕನಸಿತ್ತು ಏನಂದ್ರೆ ಈ ತರ ಆಪ್ತರಂಗ ಮಂದಿರನ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಓಪನ್ ಮಾಡಬೇಕು ಅಂತ, ನೂರಿಂದ ಮೂವತ್ತೊಂದು ಸೆಂಟರ್ಸ್ ಓಪನ್ ಮಾಡಬೇಕು ಅಂತ ಪ್ಲಾನ್ ಮಾಡಿ ಇದಕ್ಕೆ ಆಲ್ರೆಡಿ ಹೌದು, ನೀವು ಹೇಗೆ P we are module ನೋಡ್ತೀರಾ ಅದೇ ತರ ಎಲ್ಲಾ ಜಿಲ್ಲೆಯಲ್ಲೂ ಒಂದೊಂದು ಝೋನಲ್ ಹೆಡ್ ತರ ಕ್ರಿಯೇಟ್ ಮಾಡಿ ಆ ಜಿಲ್ಲೆಯಲ್ಲಿ ಈ ತರ ಒಂದು ಆಪ್ತರಂಗ ಮಂದಿರ ಅಂದ್ರೆ ಅದನ್ನ ನೂರೈವತ್ತರಿಂದ ಇನ್ನೂರು ಜನ ಸೀಟಿಂಗ್ ಕೆಪಾಸಿಟಿ ಇಟ್ಕೊಂಡು ಮಾಡ್ಕೊಂಡು ಮಲ್ಟಿಪರ್ಪಸ್ ಹಾಲ್ ತರ ಮಾಡೋಣ ಅಂತ ಮಾಡಿ ಅದಕ್ಕೆ ಅಪ್ರೂವಲ್ ಆಗಿತ್ತು.
ಪ್ರತಿ ಜಿಲ್ಲೆಗೊಂದೊಂದು ಅಂತ. ಸೊ ಪ್ರಯೋಗ್ ಸ್ಟುಡಿಯೋ ಮೂವತ್ತೊಂದು ಕಡೆ ಇರುತ್ತೆ ಅಂತ. Wow, okay,
ಒಂದು ಎಫ್ ಡಿ ಎ ಫಂಡ್ ಕೂಡ ನಮಗೆ ಸ್ಯಾಂಕ್ಷನ್ ಆಗಿತ್ತು. ಸರಿ ಸುಮಾರು ಹತ್ತು ಕೋಟಿ ನಮಗೆ ಒಂದು ಇನ್ವೆಸ್ಟ್ಮೆಂಟ್ ಬರೋಕ್ಕೆ ಎಲ್ಲ ಅಗ್ರಿಮೆಂಟ್ ಸೈನ್ ಆಗಿ ಇನ್ನೇನು ಕೆಲಸ ಪ್ರಾರಂಭ ಆಗಬೇಕು, ಕೋವಿಡ್ ಬಂತು. ಮಾರ್ಚ್ ಇಪ್ಪತ್ತೆರಡಕ್ಕೆ ನಿಮಗೆ I think ಇಪ್ಪತ್ತೆರಡು ಅನ್ಸುತ್ತೆ ಜನತಾ ಕರ್ಫ್ಯೂ ಅಂತ ಅನೌನ್ಸ್ ಮಾಡಿದ್ರು. ನಾವು ಇಪ್ಪತ್ತಾರಕ್ಕೆ ಕಾರ್ಯಕ್ರಮ ಶುರು ಆಗಬೇಕಾಗಿತ್ತು. ಸೊ ಅಲ್ಲಿಗೆ ಆ ಪ್ರೋಗ್ರಾಮೇ ಕ್ಲೋಸ್ ಆಗೋಯ್ತು. ಯಾಕಂದ್ರೆ ಮುಂದೆ ಏನನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಈಗ ನಿಮಗೆ ಕೋವಿಡ್ ಎಷ್ಟು ವೇವ್ ಬರುತ್ತೆ, ಎಷ್ಟು ಉಳ್ಕೊಳ್ಳುತ್ತೆ, ಫಿಸಿಕಲ್ ಸ್ಪೇಸ್ಗಳು ಬಾಗತ್ತಾ. ನಾವು ಮಾಡಿದ ಉದ್ದೇಶ ಏನು, ಆಪ್ತರಂಗ ಬಂದ್ರೆ ಅಂದ್ರೆ ತುಂಬಾ ಹತ್ರದಲ್ಲಿ ಪ್ರದರ್ಶನವನ್ನ ನೋಡುವಂತ ಆಪ್ಷನ್ ಸಿಗತ್ತೆ ಇಲ್ಲಿ.
yes, ಅಂತರ ಕಡಿಮೆ ಆಗ್ಬೇಕು ಒಟ್ಟು.
ಈಗ ಒಂದು ದೊಡ್ಡ ಅಂತರ ಕಡಿಮೆ ಆಗತ್ತೆ, ಅಭಿನಯ ಮತ್ತೆ ಅವರ ಎಲ್ಲ ಹಾವಭಾವಗಳನ್ನ ತುಂಬಾ ಹತ್ರದಲ್ಲಿ ನೋಡಿ ಕಲಿಬಹುದು.
ಹ್ಞೂ
ಅಂದ್ರೆ ಇದೊಂಥರ ಕಲಿಕಾ ಸಂದ್ರ ಒಂಥರ ಕೇಂದ್ರ ಆಗ್ಬೇಕು ಅಂತ ಯೋಚನೆ ಮಾಡಿದ್ದು.
ಹ್ಞೂ ಕೇಂದ್ರ.
ಸರಿ, ಕೋವಿಡ್ ರೂಲ್ಸ್ ಬಂದಮೇಲೆ ನೀವು ಜನನೇ ಸೇರ್ಸಂಗಿಲ್ಲ, ಇನ್ನು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಆಗ ಹೊಳೆದಿದ್ದ ಪ್ಲಾನ್ ಓ ಟಿ ಟಿ.
ಹ್ಞೂ ಹ್ಞೂ
ಅಂದರೆ ಈಗ ಜನ ನಮ್ಮ ಹತ್ರ ಬರೋಕ್ಕಾಗ್ತಿಲ್ಲ, ನಾವು ಜನ ಹತ್ರ ಹೋಗಬೇಕು.
ಹ್ಞೂ
ಇದಕ್ಕೆ ನಾವು ಯೋಚನೆ ಮಾಡಿದಾಗ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಒಂದು ಯಾರೋ ಒಬ್ರು ಬಂದು ಈ ಥರ ಒಂದು ಒಂದು ಕ್ಲಾಸಿಕಲ್ ಶಾಸ್ತ್ರೀಯ ಕಚೇರಿನ ಒಂದು ಲೈವ್ ಮಾಡಿಕೊಡ್ತೀರಾ ಅಂತ ಕೇಳಿದ್ರು.
ಹ್ಞೂ
ಅಲ್ಲಿ ತನಕ ನಾನು ಕೂಡ ಆನ್ಲೈನ್ಗೆ ಎಗೇನ್ಸ್ಟ್ ಆಗಿದ್ದೆ. ಅಂದರೆ
ಆನ್ಲೈನಲ್ಲಿ ಕಲೆನ ತೋರಿಸ್ಬಾರ್ದು, ಅದು ನೇರವಾಗಿ ಬಂದು ನೋಡಬೇಕು.
ತೋರಿಸ್ಬಾರ್ದು ಅದ್ರ ಅಂದರೆ ಈಗ ನಾಟಕಗಳನ್ನು ನೀವು ಅಲ್ಲಿ ಕೂತು ನೋಡೋ ಅದನ್ನ ನೋಡೋ ಅನುಭವನೇ ಬೇರೆ ಅದು.
ಹೌದು.
ಅಂದರೆ ಯಾವುದೇ ಸಿನಿಮಾ ಆಗಿರಲಿ, ನಮ್ಮ ಈ ಅಭಿಜಾತ ಕಲೆ ಅಂತ ಹೇಳ್ತೀವಿ, ಪರ್ಫಾರ್ಮಿಂಗ್ ಆರ್ಟ್ಸ್ಗಳನ್ನ ಆಯಾ ಜಾಗದಲ್ಲಿ ಕೇಂದ್ರದಲ್ಲಿ ನೋಡಿದಾಗ ಸಿಗುವಂಥ ವೈಬ್ರೇಷನ್ಸೇ ಬೇರೆ. ಬಟ್ ಎಗೇನ್ ನಿಮಗೆ ಪರಿಸ್ಥಿತಿಗಳು ಚೇಂಜ್ ಆಗ್ತಿದ್ದ ಹಾಗೆ ಬದಲಾವಣೆ ಇದು ಜಗದ ನಿಯಮ, ಹೋಗ್ತಾನೆ ಇರಬೇಕು. ಕಲೆ ಯಾವತ್ತೂ ಇದ್ದೇ ಇರತ್ತೆ, ಅದನ್ನು ತೋರಿಸೋ ಮಾಧ್ಯಮಗಳು ಚೇಂಜ್ ಆಗ್ತಿರತ್ತೆ ಅಷ್ಟೇ. ಈಗ ವೆರಿ ಸಿಂಪಲ್ ಎಕ್ಸಾಂಪಲ್, ನೀವುಗಳೇ ಇನ್ಸ್ಪಿರೇಷನ್. ಇವಾಗ ಕೋವಿಡ್ ಟೈಮಿಂದ ಬಂದಾಗ ನಾನು ನಿಮ್ಮನ್ನ ಎರಡು ಸಾವಿರದ ಹದಿನೇಳಲ್ಲಿ ಐತಿ ನಮ್ಮ ಚಿಕ್ಕದಾದ ಸ್ಟುಡಿಯೋಲ್ಲಿ ನೋಡಿದ್ದು. ಆಗಿನೂ ಜ್ಞಾಪಕ ಇದೆ, ಕಲಾ ಮಾಧ್ಯಮನ ನೀವು ನನಗೆ ಹೇಳಿದ್ದು ಇದನ್ನ ನಮ್ಮ ಡಾಕ್ಯುಮೆಂಟ್ರಿ ಪರ್ಪಸ್ಗೆ ಅದನ್ನು ಬಳಸ್ತಾ ಇದ್ದೀವಿ ಚಾನಲ್ಗೆ ಅಂತ. ಅಂಡ್ ಇವತ್ತಿಗೆ ಹದಿನೈದು ಲಕ್ಷ ಜನ ಅದನ್ನ ರೀಚ್ ಮಾಡಿ ಜನ ಮೂರ್ ಮೂರು ವಿಡಿಯೋಸ್ ನೋಡ್ತಾ ಇದಾರೆ ಅಂತಂದ್ರೆ ನೀವು, ಅಂಡ್ ಅಫ್ಕೋರ್ಸ್ ನನ್ನ ಪರ್ಸನಲಿ ನಿನ್ನೆ ನಾನು ಯು ಎಸ್ ಒಬ್ಬ ಫ್ರೆಂಡ್ ಹೇಳಿದೆ, ಈ ಥರ ಕಲಾ ಮಾಧ್ಯಮದವ್ರು ಬರ್ತಾ ಇದ್ದಾನೆ, ನಾನು ಕಲಾ ಮಾಧ್ಯಮ ದಿನ ನೋಡ್ತೀನಿ, ಅವ್ನು ಕ್ಯಾಲಿಫೋರ್ನಿಯಾದಲ್ಲಿದ್ದಾನೆ. ಅಂದ್ರೆ ಆ ರೀಚ್ ಅನ್ನೋದು ಶ್ರದ್ಧೆ ಮತ್ತೆ ಭಕ್ತಿಯಿಂದ ಕೆಲಸ ಮಾಡಿದಾಗ ಯಾವುದೇ ಮಾಧ್ಯಮ ಆಗಿರಲಿ ಕಲೆ ತಲುಪೇ ತಲುಪತ್ತೆ. ನಾವು ಕೂಡ ಆ ಬ್ಯಾರಿಕೇಡನ್ನು ಓಪನ್ ಮಾಡಿದ್ವಿ, ಇಲ್ಲ ಹೈಬ್ರಿಡ್ ಮಾಡೆಲ್ ಥರ ವರ್ಕ್ ಮಾಡೋಣ, ಇವತ್ತೆಲ್ಲ ನಾಳೆ ಕೋವಿಡ್ ಹೋಗೇ ಹೋಗುತ್ತೆ, ಆಗೇನು ಮಾಡ್ಬೋದು, ನೂರು ಜನ ಇಲ್ಲೂ ಬರಲಿ, ಇಲ್ಲಿಂದ ಅದನ್ನು ಬೇರೆ ಕಡೆಗೂ ಪ್ರಸಾರ ಮಾಡೋಣ.
ಹ್ಞೂ
ಹಾಗೆ ಶುರು ಮಾಡಿದ್ದು ಪ್ಲಾನ್ ಇದೆ Only Kannada O T T. ಲೈವಲ್ಲೇ ಹೋಗುತ್ತೆ. ನೀವು ಕ್ರಿಕೆಟ್ ಮ್ಯಾಚ್ನ ಹೆಂಗೆ ಲೈವ್ ನೋಡ್ತೀರಾ ಅದೇ ಥರ ಟೆಲಿಕಾಸ್ಟ್ ಆಗ್ತಿರತ್ತೆ.
ಓ ಹಾಕೊಂಡು ನೋಡ್ತು. ಈ ಓನ್ಲಿ ಕನ್ನಡ ಯಾಕೆ ಇಂಗ್ಲೀಷು?
ಅದು ತುಂಬ ಈಗ ಶುದ್ಧವಾದ ಸ್ವಚ್ಛವಾದ ಕನ್ನಡದಲ್ಲಿ ಮಾಡೋಣ ಅಂತ ಯೋಚನೆ ಮಾಡಿದ್ವಿ.
ಬರೀ ಕನ್ನಡ ಅಂತ.
ಆ ಬರೀ ಕನ್ನಡ ಹಿಂಗೆ ಹಿಂಗೆ ಯೋಚನೆ ಮಾಡಿದಾಗ ತುಂಬಾ ಜನ ಈಗ ನೆಟ್ಫ್ಲಿಕ್ಸ್ ಇದನ್ನ ಇನ್ಫ್ಲೂಯೆನ್ಸ್ ಬರಕ್ ಶುರು ಮಾಡಿದ್ರಲ್ಲ.
ಹ್ಞೂ
ಸರಿ, ನನ್ಗೇನಂದ್ರೆ ಒಂದು ಕಾಮನ್ ವರ್ಡ್ ಅಂತ ಬೇಕಿತ್ತು.
ಹ್ಞೂ
ಹೀಗೆ ಯಾರ ಜೊತೆ ಮಾತಾಡ್ತಿದ್ದಾಗ ಓಕೆ ಅಂತಂದ್ರು. ಓಕೆ ನಮ್ದೊಂದು ಜನರಲ್ ಟರ್ಮ್ ಅದು, ಎಲ್ಲ ಕಡೆ ಓಕೆ ಓಕೆ ಅಂತ ಹೇಳ್ತೀವಲ್ಲ, ಹಾ ಅದನ್ನೇ ಯಾಕೆ ಅದನ್ನ ಓನ್ಲಿ ಕನ್ನಡ ಅಂತ ಮಾಡಬಾರ್ದು ಅಂತ ಯೋಚನೆ ಮಾಡ್ಕೊಂಡು ತಂದ್ವಿ ಅಲ್ಲಿಗೆ.
ಹಾಂ okay boss, okay, no problem, ವಾಟ್ಸಪ್ಪಲ್ಲೂ ಓಕೆ.
ಓ ಡಾಟ್ ಕೆ, ನೀವು ನಮ್ಮ ಲೋಗೋ ನೋಡಿದ್ರು ಕೂಡ ಅನಿಮೇಷನ್ ಓಪನ್ ಆದಾಗ ಅದು ಆಕ್ಚುಲಿ ಓ ಡಾಟ್ ಕೆ, ಅದು ಟಿಲ್ಟ್ ಆದಾಗ ಅದೇ ಕನ್ನಡ ಆಗತ್ತೆ.
ಹಾಂ ಎಸ್ ಎಸ್ ಕರೆಕ್ಟು.
ನೀವು ಅದನ್ನ ನಮ್ಮ ಅಪ್ಲಿಕೇಶನ್ ಅಲ್ಲಿ ನೋಡಿದ್ರು ಕೂಡ ಶುರುವಾದ ಲೋಗೋ ಹಾರಿಜಾಂಟಲ್ ಇರುತ್ತೆ.
ಹ್ಞೂ
ಫಸ್ಟ್ ಓ ಫಾರ್ಮೇಶನ್ ಆಗತ್ತೆ, ಕೆ ಫಾರ್ಮೇಶನ್ ಆಗತ್ತೆ, ಅದನ್ನ ಟಿಲ್ಟ್ ಮಾಡಿದಾಗ that is only Kannada.
Super.
Initially ನಾವು ಮಾಡಿದಾಗ ಓಕೆ ಅಂತ ಇಟ್ಟಾಗ ಯಾರೋ ಹಿಂಗೆ ಕೇಳಿದ್ರು, ಈಗ ನೀವು ಹೆಂಗೆ ಓನ್ಲಿ ಯಾಕೆ ಬಂತು ಅಂದಾಗ, ಎಲ್ಲಪ್ಪ ಇದ್ರಲ್ಲೆಲ್ಲ ಇಟ್ಟಿದ್ರೆ ಕನ್ನಡನೇ ಇಲ್ವಲ್ಲ ಅಂತ ಅಷ್ಟ ತಿರುಗಿಸ್ತಾ ಹೋದಾಗ ಅಲ್ಲೇ ಕನ್ನಡ ಕಾ ಬಂತು, ಇದೇ ನಮ್ಮ ಲೋಗೋ ಅಂತ ಫಾರ್ಮೇಶನ್.
ಈಗ ನಾವು ಕೇಳಿರೋದು ಏನು ಗೊತ್ತಾ, ಈಗ ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ನಡೆಸ್ಬೇಕು ಅಂದರೆ ಅದೇನೋ ಸರ್ವರ್ ಬೇಕು, ಸೊ ಅದನ್ನು ಮೇಂಟೈನ್ ಮಾಡೋಕ್ಕೆ ಅದೆಷ್ಟೆಷ್ಟೋ ಕೋಟಿ ಕಾಸು ಬೇಕು ಅಂತಾರೆ. ಸೊ ನೀವು ಹೇಗೆ ಮಾಡ್ತೀರಿ, ಏನು ಮಾಡ್ತಾ ಇದ್ದೀರಿ ಆ್ಯಕ್ಚುಲಿ?
ಒಂದು ಸರ್ ಸಮಾನ ಮನಸ್ಕರ ಒಂದು ತಂಡ ನಮ್ಮದು. ಅಂದರೆ ಈಗ ನಾನು ಏನು ಇವತ್ತು ಮಾತಾಡ್ತಿದ್ದೀನಿ, ಪ್ರಯೋಗ್ ಸ್ಟುಡಿಯೋ ಒಂದು ನಾನೊಂದು ಅದರ ಭಾಗವಾಗಿ ಮಾತಾಡ್ತಿದ್ದೀನಿ ಅಷ್ಟೇ.
ನಮಗೆ ಕನ್ನಡ ಅಂತ ಬಂದಾಗ ಆ ಶಕ್ತಿ ಎಲ್ಲಿಂದ ಬರುತ್ತೆ ನಮಗೂ ಇವತ್ತಿಗೂ ನಾನು ಕೇಳಿದ್ರೆ ಅದಕ್ಕೆ ಅದಕ್ಕೆ ಉತ್ತರ ಇಲ್ಲ. ಯಾರೋ ಈ ಥರ ಓ ಟಿ ಟಿ ಮಾಡ್ತೀವಿ ಅಂತ ಸುಮ್ಮನೆ ಗ್ರೂಪಲ್ಲಿ ಹಾಕಿದ್ದಕ್ಕೆ ತುಂಬ ದೊಡ್ಡ ದೊಡ್ಡ ಅಮೌಂಟ್ ಹಾಕಿದ್ದಾರೆ. ಅವ್ರು ನನ್ನ ಮುಖನೇ ಪರಿಚಯ ಇಲ್ಲ, ನಾನು ಯಾರೋ ಒಂದು ಗೊತ್ತಿಲ್ಲ, ಮನೆಯಲ್ಲಿ ಇವತ್ತು ಗಂಡ ಹೆಂಡ್ ಭೇಟಿನೇ ಮಾಡಿಲ್ಲ.
ನಿಮ್ಗೆ ಭೇಟಿನೇ ಮಾಡಿಲ್ಲ,
ಎರಡು ವರ್ಷ ತನಕ ನಾನು ಭೇಟಿನೇ ಆಗಿಲ್ಲ. ಸರಿ ಸುಮಾರು ಒಂದು ಏಳರಿಂದ ಎಂಟು ಲಕ್ಷ ನನಗೆ ಅಮೌಂಟ್ ಹಾಕಿದ್ರು,
ನಿಮ್ಗೆ ನೋಡಿದೆ, ನಿಮ್ಮ ಪರಿಚಯ ಇಲ್ಲದೆ.
ಪರಿಚಯನೇ ಇಲ್ಲದೆ. ಜಸ್ಟ್ because Kannada, ಕನ್ನಡಕ್ಕೊಂದು ಮಾಡ್ತಾ ಇದ್ದೀವಿ ಅಂದರೆ ಈಗ ನಾವು ಸಪೋರ್ಟ್ ಮಾಡಲ್ಲ, ಕನ್ನಡ ನೋಡಲ್ಲ ಅಂತ ಹೇಳ್ಕೊಂಡು ಒಂದು ಕಡೆ ನಾವು ಕಾಮೆಂಟ್ಸ್ಗಳು ಮಾಡ್ತೀವಿ. ಅದನ್ನ ಹೇಳ್ತಾ ಹೋದ್ರೆ ಮಾಡೋ ನಾವು ಆ್ಯಕ್ಚುಲಿ ದ್ರೋಹ ಬಗ್ದಂಗೆ. ಅಂದರೆ ನಾನು ಅದನ್ನೇ ಹೇಳ್ತಾರೆ, ಯಾಕಂದ್ರೆ ನಮಗೊಂದು ನೂರು ಜನ ಸಪೋರ್ಟ್ ಮಾಡಿದ್ದಾರೆ ಅಂದರೆ ಅದೇ ತುಂಬ ದೊಡ್ಡದು ಇವತ್ತಿಗೆ.
ಹ್ಞೂ
ಇದು ನಾವು ಡೈರೆಕ್ಟಾಗಿ ಪೈಪೋಟಿ ಮಾಡ್ತಿರೋದು ನೀವು ಹೇಳ್ದಂಗೆ ತುಂಬ ಬಹುರಾಷ್ಟ್ರೀಯ ಕಂಪ್ನಿ, ಅಂದರೆ ಇದಕ್ಕೆಲ್ಲ ಸಾವಿರಾರು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಅಂತ ಬೇಕಾಗತ್ತೆ, ಒಂದು ಸರ್ವರ್ ಲೋಡ್ ಇರ್ಬೋದು. ಆದರೆ ಇಚ್ಛಾಶಕ್ತಿ ಇದ್ದರೆ, ಈಗ ನಾನು ಹೇಳ್ದಂಗೆ ಈ ಜಾಗ ನೆನ್ನೆ ತೋರಿಸ್ದಾಗೆ
ಹ್ಞೂ
ಶುರು ಮಾಡ್ಬೇಕಾದ್ರೆ ಬಂದಾಗ ನಮಗೆ ಒಂದು ಮೂವತ್ತು ಮೂವತ್ತೈದು ಲಕ್ಷ ಕೊಟೇಶನ್ ಬಂತು. ಒಬ್ಬ ಕಣ್ ಥಿಯೇಟ್ರ್ ಖಾಲಿ ಜಾಗನ ಹಾಂ ಕೊಟ್ಟಿದ್ರು.
ಯಾವುದಕ್ಕೆ ಇದನ್ನು ಖಾಲಿ ಖಾಲಿ ಜಾಗನ ಈ ರೀತಿಯ ಒಂದು ಸ್ಟುಡಿಯೋ ಮಾಡೋಕ್ಕೆ ಮೂವತ್ತೈದು ಲಕ್ಷ ಕೊಟ್ಟಿದ್ರು. ಹ್ಞೂ ಹ್ಞೂ
ನಾನು ಅವ್ರಿಗೆ ಸಿವಿಲ್ ಇಂಜಿನಿಯರ್ ಅಂತ ಹೇಳಿರಲಿಲ್ಲ, ಬೇಸಿಕಲಿ ಸೌಂಡ್ ಕಡೆನೂ ವರ್ಕ್ ಮಾಡಿ ಅಂತ ಹೇಳಿಲ್ಲ. ನಿಮ್ಮ ಅಂದಾಜು ಪ್ರಕಾರ ಎಷ್ಟಕ್ಕೆ ಮುಗಿಸಿರ್ಬೋದು ಇದನ್ನ, ಅಕಾಸ್ಟಿಕ್ಸ್ನ ಸೇರಿಸಿ ಇದನ್ನ?
ಮೂವತ್ತೈದು ಲಕ್ಷದಲ್ಲಿ ನಾವು ಚೌಕಾಸಿ ಮಾಡೋಣ, ಒಂದು ಮೂವತ್ತಕ್ಕೆ ಮಾಡುವಂತೀವಲ್ಲ ಹಂಗೆ.
ಎರಡೂವರೆ ಲಕ್ಷ ತನಕ ಮುಗಿಸಿದ್ದೀನಿ ಇದನ್ನ ಪೂರ.
ಈಗ ನಾವು ನೋಡ್ತಾ ಇರೋದು
ಈಗೇನು ನೋಡ್ತಿದ್ರ ಇದಿಷ್ಟು ಅಕಾಸ್ಟಿಕ್ಸ್ ಅನ್ನ ಕೂತ್ಕೊಂಡು ಇನ್ಕ್ಲೂಡಿಂಗ್ ಸೀಟಿಂಗ್ಸ್ ಇಂದ ಮಾಡಿಕೊಂಡು ಎರಡೂವರೆಯಿಂದ ಮೂರು ಲಕ್ಷಕ್ಕೆ ಮುಗ್ದಿರೋದು ಕೆಲಸ ಇದು.
ಹ್ಞೂ ಸರ್, not even ten percent.
ಅಂದ್ರೆ ಸರ್ ಅನಿವಾರ್ಯತೆ, it's always ಅಂತಾರೆ necessity is the mother of invention ಅಂತ ಹೇಳ್ತೀವಿ. ಐನ್ಸ್ಟೀನ್ ಅವರು ಒಂದು ಮಾತನ್ನು ಹೇಳಿದ್ರೆ, ಅನಿವಾರ್ಯತೆ ಅಂತ ಬಂದಾಗ ನಿಮಗೆ ಎರಡು ದಾರಿ ಇರುತ್ತೆ. ಒಂದು ದಾರಿ ತಪ್ಪಿಸುತ್ತೆ, ಇನ್ನೊಂದು ದಾರಿ ತೋರಿಸುತ್ತೆ.
ಹ್ಞೂ ಹಾಂ
ನೀವು ಯಾವ ಹಾದಿ ಹಿಡಿತೀರಾ ಅದು ಮುಖ್ಯ ಆಗತ್ತೆ ಅಷ್ಟೇ. ಈಗ ದಾರಿ ತಪ್ಪಿಸೋದು ಯಾಕಂದ್ರೆ ನಿಮ್ಗೆ ಶಾರ್ಟ್ ಕಟ್ ಅದು, ನಿಮ್ಗೆ ಸಕ್ಸಸ್ ಸಿಗ್ಬೋದು, ಅದರಿಂದ ಫೇಲ್ಯೂರ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು.
ಹ್ಞೂ
ಆ ದಾರಿ ತೋರಿಸೋ ಜಾಗ ಇರುತ್ತಲ್ಲ, ಸ್ವಲ್ಪ ಸಂಯಮ ಬೇಕು, ಹುಡುಕ್ಬೇಕು, ದಿನಾ ರಾತ್ರಿ ಅದಕ್ಕೆ ಶ್ರಮ ವಹಿಸ್ಬೇಕು, ಮಾಡಿದಾಗ ಖಂಡಿತ ಸಾಧ್ಯತೆ ಇರುತ್ತೆ.
ಸೂಪರ್.
ಅದೇ ಲಾಜಿಕನ್ನು ಓ ಟಿ ಟಿಗೆ ಹಾಕಿದ್ವಿ.
ಹ್ಞೂ
ನಮಗೂ ಇದ್ದದ್ದೇನು ಭಯ ಅಂತಂದ್ರೆ ಓ ಟಿ ಟಿ ಒಂಥರ it's a white elephant, ಅಂದ್ರೆ ಬಿಳಿ ಆನೆ, ಅಂದ್ರೆ ನಮ್ಗೆ ಸಾಕಕ್ಕಾಗತ್ತಾ ಆಗಲ್ವಾ ಅಂತ ಹುಡುಕಕ್ ಶುರು ಮಾಡಿದಾಗ ಎಲ್ಲ it's it's technology ಏನಂದ್ರೆ ಇವತ್ತಿಗೆ ನಿಮ್ಗೆ ಕೈಗೆ ಸಿಗುವಂತ ಕೆಲಸ, ಬಟ್ ಅದನ್ನ ಕೂತ್ಕೊಂಡು ಕಟ್ಟಬೇಕಷ್ಟೇ. ಒಂದ್ ಮನೆ ಕಟ್ಟದ ಹಾಗೆ ಒಂದ್ ನಾಲ್ಕು ಜನ ಮತ್ತೆ ಎಲ್ಲ ಒಂದ್ ಕಡೆ ಸೇರಿಸ್ಬೇಕು. ನಾವೆಲ್ಲ ಇಂಜಿನಿಯರಿಂಗ್ ಬ್ಯಾಕ್ ಡ್ರಾಪ್ ಇಂದ ಬಂದ್ರಿಂದ ಸಾಕಷ್ಟು ಜನ ಫ್ರೆಂಡ್ಸ್ಗಳಿದ್ರು. ನನಗೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಅನ್ನೇ ಕೆಲವು ಅಪ್ಲಿಕೇಶನ್ಸ್ ಡಿಸೈನ್ ಮಾಡಿದ್ರು.
ಹ್ಞೂ
ಒಬ್ಬ ಟ್ಯಾಕ್ಸಿ ಫಾರ್ ಶೋರ್ ಅಂತ ಹಿಂದೆ ಇತ್ತು, ಅದು ಈಗ ಓಲಾ ಆಗಿದೆ.
ಹಾಂ
ನನ್ನ ಕ್ಲೋಸ್ ಬ್ಯಾಂಡ್ ಮೇಟ್ ಅವನು ಅದನ್ನು ಡೆವಲಪ್ ಮಾಡಿದ್ದ. ಇನ್ನೊಬ್ಬ ನನ್ನ ರಿಲೇಟಿವ್ನ ಹಾಟ್ಸ್ಟಾರ್ ಡಿಸೈನ್ ಮಾಡಿದ್ದಾನೆ, ಹಾಟ್ಸ್ಟಾರ್ ಡಿಸ್ನಿ.
ಯಾವ್ದನ್ನ? ಹಾಟ್ಸ್ಟಾರ್, ಹಾಂ
ಈಗ ಅದ್ರದ್ದು ಡೆವಲಪ್ಮೆಂಟ್ ಟೀಮಲ್ಲಿ ಇದ್ದಿದ್ದವನು.
ಹ್ಞೂ
ಇಷ್ಟು ದಿನ ಸಿಕ್ಕಿದಾಗ ಪರಿಚಯ ಸುಮ್ಮನೆ ಸಿಕ್ಕಿದಾಗ ಹಾಯ್ ಬಾಯ್ ಮಾತಾಡ್ತಿದ್ವಿ, ಅವ್ರ ಕೆಲಸ ಏನಂತ ಗೊತ್ತಿರಲಿಲ್ಲ. ಬಟ್ ನಾವು ಹುಡ್ಕಕ್ಕೆ ಶುರು ಮಾಡಿದಾಗ, ಆಮೇಲೆ ಕೋವಿಡ್ ಟೈಮಲ್ಲಿ ಏನಾಯ್ತಂದ್ರೆ ನಿಮ್ಗೆ ಲಾಕ್ಡೌನ್ ಪೀರಿಯಡಲ್ಲಿ ಎಲ್ಲರೂ ನಾವು ಫ್ರೀ ಇದ್ದಿದ್ರಿಂದ ಝೂಮ್ ಮೀಟಿಂಗ್ಗಳು ಮಾಡೋಕೆ ಕೂತ್ಕೊಳ್ಳೋದು, ಏನು ಮಾಡಬೇಕು, ಒಂದು ಫ್ರೇಮ್ ವರ್ಕ್ನ ಡಿಸೈನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಹಂತ ಹಂತವಾಗಿ ಬೆಳೆದಿದ್ದು ಸಾಕಷ್ಟು ಜನ ಸೇರಿದ್ರು, ಟೆಕ್ನಿಕಲ್ ಡಿಪಾರ್ಟ್ಮೆಂಟಿಂದ ಸೇರಿದ್ರು, ಮತ್ತೆ ನಮಗೆ ಸರ್ವರ್ ಸ್ಪೇಸನ್ನು ಹೆಂಗೆ ತರಬೇಕು ಅಂತ ಒಬ್ರು ಹೇಳ್ಕೊಡೋಕೆ ಶುರು ಮಾಡಿದ್ರು, ಲೈವ್ ಮಾಡೋದು ಹೇಗೆ ಅಂತ ಒಬ್ರು ಹೇಳ್ಕೊಟ್ರು. ಯಾಕಂದ್ರೆ ಅಲ್ಲಿ ತನಕ ನಾನು ಕ್ಯಾಮ್ರಾ ಮುಟ್ಟೇ ಇರಲಿಲ್ಲ. ಈಗ ಹೇಗೆ ನಾಟಕ ಈ ಥರ ಶಾಸ್ತ್ರೀಯ ಕಲೆ ಅಂತ ಬಂದಾಗ ಇಲ್ಲಿ ಬರ್ಲಿ ಜನ ಟಿಕೆಟ್ ತಗೊಳ್ಳಿ ಹೋಗ್ಲಿ ಅಂತಿದ್ವಿ. ಇನ್ನು ನೆಕ್ಸ್ಟ್ ನಾವು ಅಪ್ಡೇಟ್ ಆಗಬೇಕಲ್ಲ, ಕಲಿಬೇಕು ಹೊಸದಾಗಿ.
ಕಲಿಬೇಕು ಹೊಸದೀಗ. ಹ್ಞೂ
ನಿಮ್ಗೆ ಆ ಕಲಿಕೆಗೆ ನೀವು ಆ್ಯಕ್ಚುಲಿ ವಿರೋಧ ಇಲ್ಲ ಅಂತಂದ್ರೆ ಇನ್ನು ಉಳಿದಿದ್ದೆಲ್ಲ ತಾನಾಗ್ ತಾನೇ ಬರುತ್ತೆ. ಅದರದ್ದೇ ಎಕ್ಸಾಂಪಲ್ ಓನ್ಲಿ ಕನ್ನಡ
ಎಂಥ ಮಾತು ಸರ್, ಕಲಿಕೆಗೆ ವಿರೋಧಿಸದೇ ಇದ್ರೆ ಎಲ್ಲವೂ ಕಲಿಸ್ತಾ ಹೋದ್ ಬದುಕೆ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅದು ಅದು ನಿರಂತರ ಸರ್. ಅದು ಅಂದ್ರೆ ಇವತ್ತಿಗೂ ನಾವು ಬಂದಿದೀವಿ ಆಗೋಗಿದೆ ಅಂತ ತಕ್ಷಣ ಆಗಲ್ಲ. ಎವ್ರಿ ಡೇ ಒಂದು ಲರ್ನಿಂಗ್ ಪ್ರೋಸೆಸ್ ಇರುತ್ತೆ. ಅಂದ್ರೆ ಹೊಸದಾಗಿ ಏನ್ ಮಾಡ್ಬೋದು, ಎಲ್ಲಿ ಕಾಸ್ಟ್ ಕಟ್ ಮಾಡ್ಬೋದು, ನಿಮ್ಗೆ ಅದೇ ಅನಿವಾರ್ಯತೆ ಅಂತ ಕೂರ್ಬೇಕು. ಆ ಕಂಫರ್ಟ್ ಝೋನ್ ಇಂದ ಈಚೆ ಬಿಟ್ಟು ಒಂದ್ ಕಡೆ ಹಿಂಡ್ ಕೂರ್ಸ್ಬಿಟ್ರೆ, ಕೈಲಿ ದುಡ್ಡಿಲ್ಲ ಅಂತಂದ್ರೆ ತಲೆ ಓಡಕ್ ಶುರು ಆಗ್ಬೇಕು, ಆಗ್ಲೇ ಕೆಲಸ ಆಗೋದು. ಇಲ್ಲಾಂದ್ರೆ ಈಗ ನನ್ನ ಹತ್ರನೂ ಸಾವಿರಾರು ಕೋಟಿ ದುಡ್ಡಿದ್ರೆ ಪ್ರಾಬ್ಲಮ್ ಇದೆಲ್ಲ ಯೋಚನೆ ಮಾಡ್ತಿದ್ವೇನೋ ಗೊತ್ತಿಲ್ಲ. ಅದು ಅನಿವಾರ್ಯತೆ ಬಂತು. ಇನ್ನೊಂದು ಅದ್ರ ಬಗ್ಗೆ ಹಿಂದೆಯಿಂದನೂ ಕನ್ನಡದ ಬಗ್ಗೆ ಕನ್ನಡ ಮಾಧ್ಯಮದಲ್ಲಿ ಓದಿದಾಗ ಅದನ್ನೇ ಕೇಳಿ ಕೇಳಿ ನಾವು ಬಂದಿರ್ತೀವಲ್ಲ, ಹೊಸದಾಗೇನೋ ಮಾಡ್ಲೇಬೇಕು. ಎಲ್ಲಿ ಹೋದ್ರು ಮೊದಲನೇ ಯೋಚನೆ ಮಾಡೋದು ಕನ್ನಡಕ್ಕೆ ಏನ್ ಮಾಡೋಣ, ಕನ್ನಡಕ್ಕೆ ಏನ್ ಹೊಸ ತರೋಣ, ಟೆಕ್ನಾಲಜಿ ಕೂಡ ಅದನ್ನು ಇಲ್ಲಿಗೆ ತರೋಣ ಅಂತ ಯೋಚನೆ ಮಾಡಿದಾಗ ಪರ್ಫಾರ್ಮಿಂಗ್ ಆರ್ಟ್ಸ್ ಯಾವುದೂ ಇರಲಿಲ್ಲ. ಸೊ ಈಗ ಏನಾಗತ್ತೆ, ನಾವು ಓ ಟಿ ಟಿ ಶುರು ಮಾಡ್ತಿದ್ದಾಗೇನೆ ಸಿನಿಮಾ ಅಂತ ಹೋದ್ರೆ ಅದ್ರದ್ದು ಬಂಡವಾಳ ಮತ್ತೆ ಜಾಸ್ತಿ ಆಗತ್ತೆ.
ಹಾಂ, ಯಾಕಂದರೆ ನೀವು ಸಿನಿಮಾ ಖರೀದಿ ಮಾಡಬೇಕು, ಅವ್ರು ದುಡ್ಡು ಕೊಡಬೇಕು.
ಅಂದ್ರೆ ಖರೀದಿ ಮಾಡಬೇಕು, ಅದಕ್ಕೆ ಆಲ್ರೆಡಿ ಕಾಪಿರೈಟ್ ಇಶ್ಯೂಸ್ಗಳಿರ್ತವೆ. ಆಮೇಲೆ ನಮ್ಮ ಜೊತೆ ನಾನು ಫೈಟ್ ಮಾಡಬೇಕಾಗಿರೋದು ನೆಟ್ಫ್ಲಿಕ್ಸು, ಅಮೆಝಾನ್ ಈ ಥರ ದೊಡ್ಡ ದೊಡ್ಡ ಮಾಲೀಕತ್ವ ಇರುವಂಥ ಓ ಟಿ ಟಿಗಳ ಜೊತೆಗೆ ನಮ್ಮ ಹತ್ರ ಬ್ಯಾಂಡ್ ವಿಡ್ತ್ ಇಲ್ಲ. ಮೂಲದಾಗಿ ಬಂಡವಾಳ ಯಾರು ಇಲ್ಲ ನಮಗೆ. ಸದ್ಯಕ್ಕೆ ಬಂಡವಾಳ ಯಾರು ಅಂದ್ರೆ ನಮ್ಮ ಪ್ರೇಕ್ಷಕರನ್ನೇ. ಅವ್ರ ಒಳಗಡೆ ಬಂದ್ರೆ ನಮಗೆ ಬಂಡವಾಳ ಆದಂಗೆನೆ ಅಷ್ಟೇ. ಅಲ್ಲಿಂದ ಶುರು ಮಾಡಿದ್ದು ಯಾಕೆ ಶಾಸ್ತ್ರೀಯ ಕಲೆಗಳನ್ನು ತರಬಾರ್ದು. ಜೊತೆಗೆ ಇದಕ್ಕೆ ನಿಮಗೆ ಕಾಪಿರೈಟ್ ಇಶ್ಯೂಸ್ ಅಂತ ಇರಲ್ಲ. ನಮ್ ಯಾವುದೇ ಕಲ್ಚರಲ್ ಆಕ್ಟಿವಿಟಿ ಟ್ರೆಡಿಷನಲ್ ಫಾರ್ಮ್ಸ್ ಅಂತ ತಗೊಂಡ್ರೆ ನಮ್ಮ ದಾಸವಾಣಿ ಇರ್ಬೋದು, ಜನಪದ ಇರ್ಬೋದು, ಯಾವುದಕ್ಕೂ ಇದು ಕಾಪಿರೈಟ್ ಇಶ್ಯೂಸ್ ಅಂತ ಇಲ್ಲ.
ಹೌದಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಟ್ರೆಡಿಷನಲ್ ಆರ್ಟ್ ಫಾರ್ಮ್ಸ್ಗೆ ಕಾಪಿರೈಟ್ಸ್ ಇಲ್ಲ.
ಹ್ಞೂ
ಅಂದ್ರೆ ಈಗ ಜಗದೋದ್ಧಾರಣ ಹಾಡಂತ ತಗೊಂಡ್ರೆ ಅದು ಮೂಲ ನೀವು ಪುರಂದರದಾಸರಿಂದ ಕರ್ಕೊಂಬಂದು ಎಲ್ಲಿಂದ ರೈಟ್ ಕಾಪಿರೈಟ್ ಬರ್ಸ್ಕೊಂಡಿರ್ತಾರೆ ಅವರು,
ಸೊ ಇವ್ರು ಯಾರೋ ಈಗ ಕಂಪೋಸ್ ಮಾಡ್ಬಿಟ್ಟಿದ್ದೀನಿ ಸರ್, ಅಲ್ಲಾಡ್ಬಿಟ್ಟಿದ್ದೀನಿ, ಆ ಆಡಿಯೋ ಕಂಪ್ನಿ ಕೇಳಂಗಿಲ್ಲ.
ಕೇಳೋಂಗಿಲ್ಲ. ಅಂದ್ರೆ ಈ ಅಗ್ರಿಮೆಂಟ್ ಫಾರ್ಮೆಟ್ ಹೆಂಗೆ ಅಂತಂದ್ರೆ ಮೂಲ ಗಾಯಕರು, ಮೂಲ ಸಾಹಿತ್ಯ ಬರೆದವರು, ಮೂಲ ಸಂಯೋಜನೆ ಮಾಡಿದವ್ರ ಹತ್ರ ನೀವು ಅಗ್ರಿಮೆಂಟ್ ಬರ್ಸ್ಕೊಂಡಿದ್ರೆ ಮಾತ್ರ ಅದ್ರದ್ದು ರೈಟ್ಸ್ ಅಂತ ಇರುತ್ತೆ.
ಹಾಂ,
ನೈಂಟಿ ನೈನ್ ಇಯರ್ಸ್ಗೆ ಅದೊಂದು ಪರ್ಪೆಚುವಲ್ ರೈಟ್ಸ್ ಅಂತ ಮಾಡ್ಕೊಂಡಿರ್ತಾರೆ. ಈ ಟ್ರೆಡಿಷನಲ್ ಆರ್ಟ್ ಫಾರ್ಮ್ಸ್ಗೆ ಯಾವುದೇ ರೀತಿಯಾದ ಕಾಪಿರೈಟ್ಸ್ ಇಲ್ಲ ಜನಪದ.
ಓ, ಯಾಕಂದ್ರೆ ಜನಪದಕ್ಕೆ ಬರ್ದವ್ರು ಯಾರು ಅಂತಲೇ ಗೊತ್ತಿಲ್ವಲ್ಲ.
ಬಟ್ ಹಾ ಸೊ ಅದೊಂದು ನಮಗೊಂದು ಪ್ಲಸ್ ಪಾಯಿಂಟ್. ಯಾಕಂದ್ರೆ ಓ ಟಿ ಟಿನ್ ಬಂದಾಗ ಮೊದಲನೇ ಪಾಯಿಂಟ್ಸ್ ಬರುತ್ತೆ ನಿಮಗೆ ಕಾಪಿರೈಟ್ ಇಶ್ಯೂಸ್. ಈಗ ಯೂಟ್ಯೂಬಲ್ಲಿ ನೀವು ಆಲ್ರೆಡಿ ಗೊತ್ತಿರೋದ್ರಿಂದ ಯಾವುದೇ ಹಳೆಯ ಕಂಟೆಂಟ್ ಹಾಕ್ತಿದ್ದಂಗೆ ಇಮಿಡಿಯೇಟ್ ನಿಮ್ಗೆ ಒಂದು ಸ್ಟ್ರೈಕ್ ಅಂತ ಬರುತ್ತೆ.
ಓಹೋ, ಎಸ್,
ಇದಕ್ಕೆ ಆ ಥರ ಆಗೋದಿಲ್ಲ ಪರ್ಫಾರ್ಮಿಂಗ್ ಆರ್ಟ್ಸ್ಗಳಿಂದ ಬಂದಾಗ. ಹಾಗೆ ಶುರು ಮಾಡಿದ ಕೆಲಸ ನಮಗೆ ಇನ್ನೂ ಒಂದೇನಂದ್ರೆ ಒಂದು ಪಾಯಿಂಟ್ ಮರ್ತೆ, ಶುರು ಮಾಡ್ಬೇಕಾದ್ರೆ ಮತ್ತೆ ಒಂದು ಸ್ವಲ್ಪನಾದ್ರು ಬಂಡವಾಳ ಬೇಕಲ್ಲ.
ಹ್ಞೂ
ಕೋವಿಡ್ ಟೈಮಲ್ಲಿ ಥಿಯೇಟರ್ ವರ್ಕ್ ಆಗ್ತಾ ಇಲ್ಲ ನಮ್ಗೆ. ಆಲ್ರೆಡಿ ಒಂದು ಬಿಸ್ನೆಸ್ಸಲ್ಲಿ ಒಂದು ಫಾಲ್ ಡೌನ್ ಆಗೋಗಿದ್ದೀವಿ. ಜಾಗ ಕಂಟಿನ್ಯೂ ಮಾಡ್ಬೇಕಂತ ಬಿಟ್ಟಾಗ ಮತ್ತೆ ಶುರು ಮಾಡಿದ್ವಿ. ಮಿಲಾಪ್ ಅಂತ ಒಂದು ಕ್ರೌಡ್ ಫಂಡಿಂಗ್ ಪ್ಲಾಟ್ಫಾರ್ಮ್ ಇದೆ.
ಹಾಂ,
ಈ ಹೆಲ್ತ್ ಸೆಕ್ಟರ್ಗಳಿಗೆ ತುಂಬ ಎಮರ್ಜೆನ್ಸಿ ಇರೋರಿಗೆ ಹುಷಾರಲ್ಲಿ ಮಾಡ್ತಾರೆ.
ಕರೆಕ್ಟ್. ಹುಷಾರಿಲ್ಲ ಅಂದ್ಬಿಟ್ಟು ಅಲ್ಲಿ ಹಾಕಿದರೆ ದುಡ್ಡು ಬರುತ್ತೆ.
ಅಲ್ಲಿ ಅಪ್ರೋಚ್ ಮಾಡಿದ್ವಿ, ಈ ಥರ ಕನ್ನಡಕ್ಕೆ ಒಂದು ಪ್ಲಾಟ್ಫಾರ್ಮ್ ಮಾಡ್ತಾ ಇದ್ವಿ, ಕ್ರೌಡ್ ಫಂಡ್ ಮಾಡ್ಕೊಡ್ಬೋದಾ ನೀವು ಅಂತ. ಸರಿ, ಗೊತ್ತಿಲ್ಲ, ಯಾಕೆ ನಾವು ಬರೀ ಹೆಲ್ತ್ ಬಗ್ಗೆ ಮಾಡಿದ್ದೀವಿ, ಈ ಥರ ಸೋಷಿಯಲ್ ಕಾಸ್ ಮಾಡಿಲ್ಲ, ಟ್ರೈ ಮಾಡೋಣ ಅಂತ ಹೇಳಿದ್ರು. ಅಪ್ರೋಚ್ ಮಾಡಿದ್ವಿ. ಒಂದೇ ತಿಂಗಳಲ್ಲಿ ಐದು ಕಾಲು ಲಕ್ಷ ನಮಗೆ ಫಂಡ್ ರೈಸ್ ಆಯ್ತು ಅಲ್ಲಿಂದ.
ಹ್ಞೂ ಫಸ್ಟ್ ಇನಿಷಿಯಲ್ ಅದು ಸ್ಟಾರ್ಟಿಂಗ್ ಪಾಯಿಂಟ್ ನಿಮ್ಮದು.
ಇನಿಷಿಯಲ್ ಇದು ಎರಡು, ಅದು ಸ್ಟಾರ್ಟಿಂಗ್ ಪಾಯಿಂಟ್ ಐದು ಕಾಲು ಲಕ್ಷ.
ಇಲ್ಲ, ಇದಕ್ಕೆ ಲಕ್ಷ ರೂಪಾಯಿ.
ಅದನ್ನ ತೆಗೆದು ನಾವು ನಿಧಾನಕ್ಕೆ ಹಂತ ಹಂತವಾಗಿ ಹಾಕಿ ಮತ್ತೆ ಇನ್ನೊಂದಷ್ಟು ಫ್ರೆಂಡ್ ಫ್ರೆಂಡ್ಸ್ ಕಡೆಯಿಂದ ಒಂದು ಸ್ವಲ್ಪ ಫಂಡ್ಸ್ಗಳನ್ನ ರೈಸ್ ಮಾಡಿ ಈಗ ಓ ಟಿ ಟಿನ ಇಲ್ಲಿ ಹಂತಕ್ಕೆ ತಂದಿದ್ದೀವಿ. ನೂರು ಜನದಿಂದ ಶುರುವಾದಂಥ ಓ ಟಿ ಟಿ ಈಗ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಜನ ಲಾಗಿನ್ ಆಗಿದ್ದಾರೆ
Login means like subscribers.
Subscribers. ಈಗಂದ್ರೆ ಅವ್ರಿಗೆಲ್ಲ ಫ್ರೀ ಕೊಟ್ಟಿದ್ದೀವಿ.
ಹ್ಞೂ
ಅದನ್ನು ಕೂಡ ಯಾಕೆಂದ್ರೆ ಅವರು ಸ್ವಲ್ಪ ಕಂಟೆಂಟ್ಗಳನ್ನ ನೋಡಿ ಇಷ್ಟಪಡಬೇಕಲ್ಲ. ಯಾಕೆಂದ್ರೆ ನಾವು ಹೊಸಬ, ಈಗ ನಾವು ಎಷ್ಟೇ ಕನ್ನಡ ಅಂತ ಹೇಳಿದ್ರು ಕೂಡ ನಾವು ಮಾಡೋ ಕೆಲಸದ ಮೇಲೆ ತಾನೇ ಅವ್ರಿಗೆ ಇಂಟ್ರೆಸ್ಟ್ ಬರೋಕ್ಕಾಗತ್ತೆ. ನಾನು ಸ್ಟಾರ್ಟಿಂಗಲ್ಲೇ ಮುನ್ನೂರು ರೂಪಾಯಿ ಕೊಟ್ಟು ಒಳಗಡೆ ಬಂದು ನೋಡಿ ಅಂತಂದ್ರೆ ಆ ಮುನ್ನೂರು ರೂಪಾಯಿ ಯಾಕೆ ಕೊಡ್ಬೇಕು ಅವರು, ಏನಿದೆ ಆಮೇಲೆ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ.
ಏನಿದೆ ಒಳಗಡೆ ಅಂತ ಕೇಳ್ತಾರೆ.
ಈಗ ಒಂದು ಸಿನಿಮಾ ಹೋಗಿ ನೋಡ್ಬೇಕಾದ್ರೂ ಒಂದು ನಾಟಕ ನೋಡ್ಬೇಕಾದ್ರೂ ಆ ನಾಟ ತಂಡದ ಬಗ್ಗೆ ಪರಿಚಯ ಇರಬೇಕು, ಅಥವಾ ಕತೆಗಳು ಕೇಳಿರ್ತೀವಿ. ಈಗ ತೇಜಸ್ವಿರ್ ಕತೆ ತಗೊಂಡಾಗ ನಮ್ಗೆ ಗೊತ್ತು ತೇಜಸ್ವಿರ್ ಕತೆ ಅಲ್ಲಿ ಸತ್ವ ಇದ್ವೇ ಇರತ್ತೆ ಅಂತ, ಇದ್ದೇ ಇರತ್ತೆ.
ಹಾಂ, ಪರಿಸರ ಪರಿಸರದ ಕತೆ, ಯಂಗ್ಟನ್ ಪುಂಗಿ ಭಯಂಕರ ಮಜಾ ಇರುತ್ತೆ.
ಆ ಅದ್ರ ಬಗ್ಗೆ ಪರಿಚಯ ಇರೋವಾಗ ಅದನ್ನ ನೋಡೇ ನೋಡ್ತಾರೆ.
ಹ್ಞೂ
ಈ ಓ ಟಿ ಟಿ ಅಂದಾಗ ಸ್ವಲ್ಪ ಇದು ತುಂಬಾ ಅಹೆಡ್ ಆಫ್ ಟೈಮಲ್ಲಿ ನಾವು ಮಾತಾಡ್ತಿದ್ದೀವಿ. ಅಂದ್ರೆ ಐದು ವರ್ಷ ಆರು ವರ್ಷ ನಡೆಯೋ ಮುಂಚಿನ ಬಗ್ಗೆ ನಾವು ಈಗಲೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ಕೆಲಸ.
ಹ್ಞೂ ಹ್ಞೂ
ಇದನ್ನ ಅದಕ್ಕೆ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಕೊಳ್ಳಿ ಜನ ಅಂತ ಎರಡು ವರ್ಷ ಅವ್ರಿಗೆ ನಾವು ಫ್ರೀ ಬಿಟ್ಟಿದ್ವಿ. ಒಂದಷ್ಟು ಕ್ಯಾಂಪೇನ್ ಮಾಡಿದ್ವಿ, ಅಂದ್ರೆ ದಯವಿಟ್ಟು ಕನ್ನಡ ನೋಡಿ, ಓ ಟಿ ಟಿ ಬಂದಿದೆ. ಇದಕ್ಕೆ ಸಾಕಷ್ಟು ಜನ ಹಿರಿ ಹಿರಿಯ ಕಲಾವಿದರು, ಈಗ ನಮ್ಮ ನನ್ನ ಗುರುಗಳಾದ ವಿ ಮನೋಹರ್ ಸರ್ ಕಡೆಯಿಂದ ಹಿಡಿದು ಅವರು ಅದನ್ನು ಲಾಂಚ್ ಮಾಡಿಕೊಟ್ರು. ಆ ಟೈಮಲ್ಲಿ ಇದನ್ನ ಶುರುವಾಗಿದ್ದು ಈಗ ಎರಡು ಲಕ್ಷ ಮೂವತ್ತೆಂಟು ಸಾವಿರ ಜನ ಕಾರ್ಯಕ್ರಮ ಅಂದ್ರೆ ನಮ್ಮ ಲಾಗಿನ್ ಆಗಿದ್ದಾರೆ. ಯಾವುದೇ ಕಾರ್ಯಕ್ರಮ ಈಗ ಮೊನ್ನೆ ನಾವು ಎಂಟನೇ ತಾರೀಕು ಲಯತರಂಗ ಅಂತ ಒಂದು ವಾದ್ಯಗೋಷ್ಠಿನ ಇಲ್ಲಿ ಹೋಸ್ಟ್ ಮಾಡಿದ್ವಿ. ನಲವತ್ತಾರು ಸಾವಿರ ಜನ ಲೈವ್ ವೀಕ್ಷಕರಿದ್ದರು.
ಓ, ಅಂದರೆ ಅವರೆಲ್ಲ ನಿಮ್ಮ ಈ ಎರಡೂವರೆ ಲಕ್ಷ ಜನ ಯಾರು ಓ ಟಿ ಟಿ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಅದ್ರಲ್ಲಿ ನಲವತ್ತಾರು ಸಾವಿರ ಜನ.
ಹೌದು, ನಲವತ್ತಾರು ಸಾವಿರ live across the globe.
So they were live super across the globe. ನಿಮ್ಮ ಕಂಟೆಂಟ್ ಏನು ಬೇಸಿಕ್ಲಿ? ಇಲ್ಲಿ ಏನು ಕಾರ್ಯಕ್ರಮ ನಡೆಯುತ್ತೆ ಅದನ್ನು ಶೂಟ್ ಮಾಡಿ ಲೈವ್ ಕೊಡೋದು.
ಹೌದು, ಅಂದ್ರೆ ಇಲ್ಲಿಂದನೂ ಲೈವ್ ಹೋಗುತ್ತೆ.
ಹ್ಞೂ
ಈಗ ಕೆಲವ್ರು ಏನ್ ಮಾಡ್ತಾರೆ, ಆಲ್ರೆಡಿ ಕಂಟೆಂಟ್ ಮಾಡಿ ಇಟ್ಕೊಂಡಿದ್ರೆ ಆ ಕಂಟೆಂಟ್ ಕೂಡ ನಾವು ಅದನ್ನ ತಗೊಂಡು ಲೈವ್ ಹಾಕ್ತೀವಿ, ಲೈವ್ ಲೈವ್ ಹಾಕ್ತೀವಿ.
ಸರಿ.
ಕಂಟೆಂಟ್ ಅಂದ್ರೆ ಎರಡು ತರ ಇರುತ್ತೆ, ಎಸ್ ವರ್ಡ್ ಮತ್ತೆ ನಿಮಗೆ ಟಿ ವರ್ಡ್ ಅಂತ ಇರುತ್ತೆ. ಸಬ್ಸ್ಕ್ರಿಪ್ಷನ್ ವಿಡಿಯೋ ಆನ್ ಡಿಮ್ಯಾಂಡ್ ಅಂತ. ಈಗ basically YouTube is also O T T. ನೀವು ಈ ಹಂತ ಹುಡುಕ್ತಾ ಹುಡುಕ್ತಾ ಹೋದಾಗ ಯೂಟ್ಯೂಬ್ ಅನ್ನೋ ಪ್ಲಾಟ್ಫಾರ್ಮ್ ಕೂಡ it's a O T T platform.
ಹಾಂ
O T T ಅಂದ್ರೆ ಓವರ್ the top ಅಂತ. ನಮ್ಮ ಟ್ರೆಡಿಷನಲ್ ಫಾರ್ಮ್ಯಾಟ್ ಆಫ್ ಡಿಸ್ಟ್ರಿಬ್ಯೂಷನ್ ಏನಿತ್ತು ಅಂದ್ರೆ ಕೇಬಲ್ ನೆಟ್ವರ್ಕ್ ಮೂಲಕ ಅಥವಾ ನೀವು ಸೆಟಪ್ ಬಾಕ್ಸ್ ಮೂಲಕ ಅದನ್ನು ಬಿಟ್ಟು ಡೈರೆಕ್ಟಾಗಿ ನೀವು ಅದನ್ನ ಆನ್ಲೈನ್ ಮೂಲಕ ತಲುಪಿಸುವಂಥದ್ದಕ್ಕೆ ಓ ಟಿ ಟಿ ಅಂತ ಅವ್ರ ಹೆಸರು ಇಟ್ಕೊಂಡಿದ್ದಾರೆ.
ಹ್ಞೂ
ಯೂಟ್ಯೂಬ್ ಅದನ್ನು ತುಂಬಾ ಅಹೆಡ್ ಆಫ್ ಟೈಮಲ್ಲೇ ಪ್ಲಾನ್ ಮಾಡಿದ್ರು. ಅಂದ್ರೆ exactly YouTube is also O T T platform.
ಸೊ ಅವ್ರು ಇಪ್ಪತ್ತೈದು ವರ್ಷದ ಮುಂಚೆನೇ ಯೋಚನೆ ಮಾಡವ್ರೆ.
ಅವರು ಅಡ್ವರ್ಟೈಸ್ಮೆಂಟ್ ಬೇಸ್ ಮೇಲೆ ವರ್ಕ್ ಮಾಡ್ತಾರೆ.
ಸೊ ಹ್ಞೂ
ಸೊ ಈಗ ಅದಾದ ಮೇಲೆ ನೆಟ್ಫ್ಲಿಕ್ಸ್ ಅಂತ ಶುರು ಮಾಡಿದ್ರು, ಅಮೆಝಾನ್ ಇರ್ಬೋದು. ನಿಮಗೆ ಬಹುಶಃ ಆಶ್ಚರ್ಯ ಆಗ್ಬೋದು, ಎರಡ್ ಸಾವಿರದ ಎಂಟರಲ್ಲಿ ಇಂಡಿಯಾಕ್ಕೆ ಮೊದಲನೇ ಓ ಟಿ ಟಿ ಪ್ಲಾಟ್ಫಾರ್ಮ್ ಬಂದಿದ್ದು ಬಿಗ್ ಫ್ಲಿಕ್ಸ್ ಅಂತ, ರಿಲಯನ್ಸ್ ಕಂಪ್ನಿಯವ್ರದ್ದು.
ಯಾವುದು? ಹೌದಾ?
ಎರಡ್ ಸಾವಿರದ ಎಂಟರಲ್ಲಿ ಲಾಂಚ್ ಆಗಿದೆ. ಬಟ್ ಅವಾಗ ಏನಂದ್ರೆ ಜನಕ್ಕೆ ಇಷ್ಟು ಇಂಟರ್ನೆಟ್ ಫೆಸಿಲಿಟಿ ಇರಲಿಲ್ಲ.
ಹ್ಞೂ
ಅಂದ್ರೆ ಇವತ್ತು ನಾವೇನು ಕುತ್ಕೊಂಡು ಮೊಬೈಲಲ್ಲಿ ಈ ಡಾಟಾನ ಇಷ್ಟು ಬೇಗ ನೋಡ್ತಾ ಇದ್ದೀವಿ, ಆಗ ಅಷ್ಟು ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಅದಷ್ಟು ನಮ್ಗೆ ಪ್ರಚಲಿತ ಆಗಲಿಲ್ಲ ಅದು.
ಹಾಂ ಹಾಂ
ಕೋವಿಡ್ ಏನಾಯ್ತು ಅಂದ್ರೆ ಐದು ವರ್ಷ ಜನನ್ನ ಅಹೆಡ್ ಆಫ್ ಯೋಚನೆ ಮಾಡಕ್ ಶುರು ಮಾಡ್ತು.
ಸೊ ಕೋವಿಡ್ ಮನುಷ್ಯನ ಐದು ವರ್ಷ ಫ್ಯೂಚರ್ ಫಾರ್ವರ್ಡ್ ಮಾಡ್ಬಿಡ್ತದೆ,
ತುಂಬಾ ತುಂಬಾ ಮಾಡ್ಬಿಡ್ತು. ಅದು ಎರಡೂ ತರ. ಅಂದ್ರೆ ಫಿಸಿಕಲ್ ಶೋಸ್ಗಳಿಗ ತುಂಬಾ ಕಷ್ಟ ಏನಾಗ್ತದೆ ಅಂದ್ರೆ ನಾವು ನೂರು ಜನ ಜನ ಸೇರ್ಸೋದು ಕಷ್ಟ, because ಜನಕ್ಕೆ ಅಲ್ಲೇ ಕೂತ್ಕೊಂಡು ನೋಡುವಂತ ಅಭ್ಯಾಸ ಆಗಿದೆ. ಆದ್ರೆ ರೀಚ್ ಫ್ಯಾಕ್ಟರ್ ಅಂತ ಬಂದಾಗ ಕಲಾವಿದರಿಗಾಗ್ಲಿ ಅಥವಾ ಯಾವುದೇ ಟೆಕ್ನಿಷಿಯನ್ಸ್ಗಾಗಲಿ ಅವ್ರ ಕಂಟೆಂಟ್ಗಳನ್ನ ಬೇಗ ತಲುಪಿಸೋ ಕೂಡ ಆಪ್ಷನ್ಸ್ ಇದೆ. ಪ್ಲಸ್ ಮೈನಸ್ ಎಲ್ಲ ಕಡೆ ಎಲ್ಲ ಫೀಲ್ಡಲ್ಲೂ ಇದ್ದೇ ಇರುತ್ತೆ ಇದ್ದೇ ಇರುತ್ತೆ.
ಇರ್ತದೆ
ಬಟ್ ಅದನ್ನ ಹೇಗೆ ನೀವು ಪಾಸಿಟಿವ್ ಬಳಸ್ಕೋತೀರಾ ಅವ್ರವ್ರ ಮೇಲೆ ಬಿಟ್ಟಿದ್ದಷ್ಟೇ ಅದು
ಸರ್. ಅಂದರೆ ನೀವು ಸಿನ್ ಈ ಓ ಟಿ ಟಿ ಅಂದರೆ ನಮ್ಮ ತಲೆಯಲ್ಲಿ ಇರೋದೇನು ಗೊತ್ತಾ, ವೆಬ್ ಸೀರೀಸ್ ಹಾಕ್ತಾರೆ ಇಲ್ಲ ಸಿನಿಮಾ ಹಾಕ್ತಾರೆ ಅಂತ. ಸೊ ನಿಮ್ದು ಅವೆರಡೂ ಅಲ್ಲ
ಇದೆ. ಅದನ್ನ ಎರಡನೇ ಹಂತಕ್ಕೆ ಇಟ್ಕೊಂಡಿದ್ದೀವಿ. ಸಿನಿಮಾ ಆಲ್ರೆಡಿ ಮೂರು ಸಿನಿಮಾ ಇಟ್ಟಿದ್ದೀವಿ.
ಹ್ಞೂ
ಸಿನಿಮಾದಲ್ಲೂ ಏನ್ ಮಾಡಿದೀವಿ ಅಂದ್ರೆ, ಮೊದಲನೇ ನಾವು ಐಡಿಯಾಲಜಿ ಅಥವಾ ನಮ್ಮ ಸಿದ್ಧಾಂತ ಏನಂತಂದ್ರೆ ಇಲ್ಲಿ ತುಂಬಾ ವೈಲೆನ್ಸ್ ನ ಪ್ರಮೋಟ್ ಮಾಡಲ್ಲ, ಮತ್ತೆ ಅಡಲ್ಟ್ ಕಂಟೆಂಟ್ಗಳನ್ನ ಪ್ರಮೋಟ್ ಮಾಡಲ್ಲ.
ಹ್ಞೂ
ಅಂದ್ರೆ ಕನ್ನಡದಲ್ಲಿ ತುಂಬಾ ಶುದ್ಧವಾದ ಸ್ವಚ್ಛವಾದ ಕಂಟೆಂಟ್ಗಳನ್ನ ಮಾತ್ರ ಸೆಲೆಕ್ಟ್ ಮಾಡಿದ್ದೀವಿ. ಮದೀಪು ಅಂತ ಒಂದು ಸಿನಿಮಾ ಇದೆ, ತುಳು ಸಿನಿಮಾ, ಚೇತನ್ ಮುಂಡಾಡಿ ಅವರು ಡೈರೆಕ್ಷನ್ ಮಾಡಿರೋದಂಥದ್ದು.
ಹ್ಞೂ
ನಿಮಗೆ ಅದು ನ್ಯಾಷನಲ್ ಅವಾರ್ಡ್ ಗೆದ್ದಿರುವಂಥ ಸಿನಿಮಾ. ಇವತ್ತಿನ ಏನು ಕಾಂತಾರ ನೋಡ್ತಾ ಇದ್ದೀರಾ, ಅದೇ ಭೂತಕೋಲದ ಬಗ್ಗೆ ಅವ್ರು ಎರಡ್ ಸಾವಿರದ ಹದಿನೇಳಲ್ಲಿ ತೆಗೆದಂಥ ಸಿನಿಮಾ ನ್ಯಾಷನಲ್ ಅವಾರ್ಡ್ ಗೆದ್ದಿದೆ. ಅನ್ಫಾರ್ಚುನೇಟ್ಲಿ ಒಂದು ದಿನ ಕೂಡ ಥಿಯೇಟರ್ ನೋಡೋಕ್ಕಾಗಲಿಲ್ಲ ಅದು.
ಸತ್ಯದ ನುಡಿ ಮದಿಪುವೆ ನಿಕ್.
ಒಂದೇ ಒಂದು ದಿನ ಕೂಡ ಯಾವುದೇ ಥಿಯೇಟರ್ಲೂ ರಿಲೀಸ್ ಆಗಿಲ್ಲ.
ಹ್ಞೂ
ಆ ಸಿನಿಮಾ ನಮ್ಮ ಓ ಟಿ ಟಿಲಿದೆ. ಅಂದರೆ ಅದನ್ನು ನಾವು ಆ ಪ್ರೊಡ್ಯೂಸರ್ನ, ಈಗ ನೀವು ಆಲ್ರೆಡಿ ನಿಮ್ಮ ಚಾನಲಲ್ಲಿ ಸಾಕಷ್ಟು ಜನ ಪ್ರೊಡ್ಯೂಸರ್ ಕತೆಗಳು ನೋಡ್ತಿದ್ದೀವಲ್ಲ, ಸಿನಿಮಾ ಪ್ರೊಡ್ಯೂಸರ್ ಆದಮೇಲೆ ಏನಾಗುತ್ತೆ, ಕಾಂಪಿಟೇಷನ್ ಏನಾಗುತ್ತೆ ಅಂತ. ಅವರು ಅದೇ ಪರಿಸ್ಥಿತಿಯಲ್ಲಿದ್ದರು. ಆ ಸಿನಿಮಾ ನಾವೇ ಪರ್ಚೇಸ್ ಮಾಡಿ ಆ ಸಿನಿಮಾನ ನಮ್ಮ ಕಂಟೆಂಟಲ್ಲಿ ಇಟ್ಕೊಂಡು ಓ ಟಿ ಟಿ ಇಟ್ಕೊಂಡಿದ್ವಿ, ತೊಗೊಂಬಿಟ್ವಿ.
ಸೊ ನೀವು ಪೇ ಮಾಡಿ ತೊಗೊಂಬಿಟ್ರಿ ಅದನ್ನ?
ಮೊದಲನೇ ಸಿನಿಮಾ ನಾನು ಪರ್ಚೇಸ್ ಮಾಡಿದ್ದು ಮದೀಪು ಅಂತ ಸಿನಿಮಾ. ಎರಡನೇದು ಬಿಂಬ ಅಂತ ಇದೆ, ಶ್ರೀನಿವಾಸ್ ಪ್ರಭು ಅವರ ಸಿನಿಮಾ.
ಅದೇ one man show,
Correct, one take, one shot, one location ಮತ್ತು ಒನ್ ಮ್ಯಾನ್.
ಮತ ಧರ್ಮಗಳು ಮಠ ಕಟ್ಟುತ್ತವೆ, ಗುಡಿ ಕಟ್ಟುತ್ತವೆ, ಚರ್ಚ್ ಕಟ್ಟುತ್ತವೆ, ಮಸೀದಿ ಕಟ್ಟುತ್ತವೆ, ಮನಸ್ಸು ಕಟ್ಟೋಲ್ಲ, ಬದುಕು ಕಟ್ಟೋಲ್ಲ.
ಅದು ನಿಮಗೆ ಗಿನ್ನಿಸ್ ರೆಕಾರ್ಡ್ ಮಾಡಿಲ್ಲ, ಬಟ್ ಒಂದು ವರ್ಲ್ಡ್ ರೆಕಾರ್ಡ್ ಮಾಡಿರುವಂಥ ಸಿನಿಮಾ ಅದು.
ಹ್ಞೂ
ಸರಿಸುಮಾರು ನಿಮಗೆ ತೊಂಬತ್ತ ನಾಲ್ಕು ತೊಂಬತ್ತೆಂಟು ನಿಮಿಷ ನಮ್ಮ ಸಿನಿಮಾ ಅಂತ ಇರೋ ಒಂದೇ ಟೇಕಲ್ ಮಾಡಿರುವಂಥ ಸಿನಿಮಾ ಅದು. ಆ ಸಿನಿಮಾ ಇದೆ. ಕೆಂಪು ದೀಪ ಅಂತ ಒಂದು ನಾವೆಲ್ ಬೇಸ್ಡ್ ಸಿನಿಮಾ ಇದೆ. ಈ ಥರ ಒಂಥರ ಸದವಿ ರುಚಿ, ಅಂದರೆ ಎಲ್ಲೂ ಕೂಡ ಫ್ಯಾಮಿಲಿ ಆಡಿಯನ್ಸ್ಗೆ ಧಕ್ಕೆ ಬರಬಾರ್ದು, ಆ ಥರ ಸಿನಿಮಾಗಳನ್ನು ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದೀವಿ. ಶಾರ್ಟ್ ಫಿಲ್ಮ್ಸ್ಗಳಿದೆ, ಕೆಲವು ಶಾರ್ಟ್ ಫಿಲ್ಮ್ಸ್ಗಳಿದೆ, ಹತ್ತರಿಂದ ಹದಿನೈದು ಶಾರ್ಟ್ ಫಿಲ್ಮ್ಸ್ ಇದೆ. ಈಗ ಟೆಂಟ್ ಸಿನಿಮಾ ಜೊತೆ ಒಂದಷ್ಟು ಅವ್ರನ್ನ ಕೇಳಿದೀವಿ, ಒಳ್ಳೊಳ್ಳೆ ಕಂಟೆಂಟ್ಗಳಿದ್ರೆ ಕೊಡಿ ಇಲ್ಲಿ ಹಾಕ್ತೀವಿ ಅಂತ. ಈ ಥರ ಸಾಕಷ್ಟು ಯಂಗ್ಸ್ಟರ್ಸ್ಗಳಿಗೆ ಆ ಪ್ಲಾಟ್ಫಾರ್ಮ್ನ ತೆಗೆದು ಇಲ್ಲಿ ಹಾಕ್ತಾ ಇದೀವಿ.
ಸೊ ಅದು ಬಿಟ್ಟು ಬೇರೆ ಏನು ಕಂಟೆಂಟ್ ನಿಮ್ಮದು?
ಶಾಸ್ತ್ರೀಯ ಸಂಗೀತ, ನಿಮಗೆ ನಾಟಕಗಳು ಒಂದು ಎರಡು ಮೂರು ನಾಟಕ ನಮ್ಮ ಹತ್ರ ಇದೆ. ವಿಶ್ವಪಥ ಕಲಾ ಸಂಗಮ ಟೀಮಿಂದ ನಾಟಕ ಇಟ್ಕೊಂಡಿದ್ವಿ. ಅಂತರಂಗ ಬಹಿರಂಗ ಇಂದ ಒಂದೆರಡು ನಾಟಕ, ಅದನ್ನು ಕೂಡ ಲೈವ್ ಟೆಲಿಕಾಸ್ಟ್ ಮಾಡಿದ್ವಿ. ಆಗ ಹನ್ನೆರಡರಿಂದ ಹದಿಮೂರು ಸಾವಿರ ಜನ ಇನಿಷಿಯಲ್ ಎಲ್ಲ ಫ್ರೀ ಬಿಟ್ಟಿದ್ವಿ, ಯಾಕಂದ್ರೆ ಸ್ವಲ್ಪ ಜನಕ್ಕೆ ಅದು ಗೊತ್ತಾಗ್ಲಿ ಅಂತ. ಅಂತರಂಗ ಬಹಿರಂಗ ಅವ್ರದ್ದು ಒಂದೆರಡು ನಾಟಕನ ಮಾತ್ರ ಇದೆ. ನಾಗಾಭರಣ ಅವ್ರದ್ದು ನಾವು ಬೆಂಗಳೂರು ಸಾವಿತ್ರಮ್ಮ ನಾಟಕನ ತಗೊಂಡಿದ್ವಿ. ಸುಂದರಿ ನಾಗ ನಾಗರತ್ನಮ್ಮ ಇದೆಯಲ್ಲ, ಆ ನಾಟಕ ತಗೊಂಡಿದ್ದೀವಿ, ಆ ನಾಟಕ ಹಾಕ್ತಿದೀವಿ. ಮುಂದೆ ಅದೊಂದು ದೊಡ್ಡ ಆಸೆ ಇದೆ, ಅಂದ್ರೆ ಈ ಹೈಬ್ರಿಡ್ ಮಾಡೆಲ್ನ ಇಟ್ಕೊಂಡು ಯಾವ್ದಾರ ನಾಟಕ ತಂಡ ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ರೆಡಿ ಇದ್ರೆ ನಾಟಕ ನಾವೇ ಪ್ರೊಡ್ಯೂಸ್ ಮಾಡ್ತೀವಿ. ಸಿನಿಮಾ ಡಿಸ್ಟ್ರಿಬ್ಯೂಷನ್ ಕಂಪ್ನಿ ತರ ನಾಟಕನ ಪ್ರೊಡ್ಯೂಸ್ ಮಾಡಿ ಅಥವಾ ಪ್ರೊಡ್ಯೂಸ್ ಆಗಿರೋ ನಾಟಕ ನಾವು ಪರ್ಚೇಸ್ ಮಾಡೋ ತರ ತಗೊಂಡು ಅದನ್ನ ಊರೂರಲ್ಲಿ ಪ್ರದರ್ಶನ ಮಾಡಿಸಿ ಅದನ್ನ ಹೈಬ್ರಿಡ್ ಮಾಡೆಲ್ ತರ ಟೆಲಿಕಾಸ್ಟ್ ಮಾಡ್ತೀವಿ.
ಅಂದ್ರೆ ಈಗ ಸದ್ಯಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡ್ತಿರೋದು ನಾಟಕ, ಸಂಗೀತ, ಭರತನಾಟ್ಯ, ನಮ್ಮ ಶಾಸ್ತ್ರೀಯ ಕಲಾ ಪರಂಪರೆ ಏನಿದೆ ಆ ಅದನ್ನು ಮಾತ್ರ ನಾವು ಇಲ್ಲಿ ಹಾಕ್ತಾ ಇದ್ದೀವಿ.
ಎಷ್ಟು ಕಂಟೆಂಟ್ ಇದೆ ನಿಮ್ಮಲ್ಲಿ?
ಸರಿ ಸುಮಾರು ಮೂರು ಸಾವಿರ ಕಂಟೆಂಟ್ ಇದೆ ಆಲ್ರೆಡಿ ಈಗ.
Three thousand videos of different art forms.
videos Art forms. Classical ಅಂತ ಬಂದ ಏನಂದ್ರೆ ನಿಮ್ಗೆ ಅದನ್ನ ಅದಕ್ಕೆ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ಹೇಳೋದು. ಅಂದ್ರೆ ನಾಟಕ ಕೂಡ ಒಂದು ಶಾಸ್ತ್ರೀಯ ಕಲೆ. ಯಾಕಂದ್ರೆ ಗುರು ಮುಖೇನ ಬರುವಂತ ಕಲೆಗಳನ್ನ ನಾವು ಶಾಸ್ತ್ರೀಯ ಕಲೆ ಅಂತ ಹೇಳಿದಾಗ ನಮ್ಮಲ್ಲಿ ಶಾಸ್ತ್ರೀಯ ಸಂಗೀತ, ಅದರಲ್ಲಿ ಕರ್ನಾಟಕ ಇರ್ಬೋದು, ಹಿಂದೂಸ್ತಾನಿ ಇರ್ಬೋದು, ದಾಸವಾಣಿ, ಯಾವ್ದ್ಯಾವ್ದು ಕಾಪಿ ರೈಟ್ಸ್ ಇಲ್ಲ ಆ ಕಂಟೆಂಟ್ಗಳನ್ನ ಇಲ್ಲಿ ಹಾಕ್ತಾ ಇದೀವಿ. ಯಾಕಂದ್ರೆ ಕೋವಿಡ್ ಟೈಮಲ್ಲಿ ನಮಗೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಎಲ್ಲ ಫೀಲ್ಡ್ ಅವ್ರಿಗೂ ನಿಮಗೆ ಗೌರ್ಮೆಂಟಿಂದ ಒಂದಷ್ಟು ಸಪೋರ್ಟ್ ಸಿಗ್ತಾ ಇತ್ತು. ಆರ್ಟಿಸ್ಟ್ ಅಂತ ಬಂದಾಗ ಎಂಟರ್ಟೈನ್ಮೆಂಟ್ ಸೆಗ್ಮೆಂಟ್ ತುಂಬ ಲಾಸ್ಟ್ ಪ್ರಿಯಾರಿಟಿ ಇಟ್ಬಿಟ್ರು. ಫುಡ್ಗಳು ಸಿಕ್ತು ನಿಮಗೆ, ಮೆಡಿಸಿನ್ ಕಿಟ್ಸ್ ಮೆಡಿಸಿನ್ ಕಿಟ್ ಸಿಕ್ತು, ಬಟ್ ಅವ್ರ ಜೀವನಕ್ಕೆ ಆ ಟೈಮಲ್ಲಿ ನಾವೇನು ಮಾಡಿದ್ವಿ ಅಂದರೆ ಇಲ್ಲಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ.
Medicine ಸಿಕ್ತು,
ಯಾರು ಆರ್ಟಿಸ್ಟ್ಗೆ ಬೇರೆ ದೊಡ್ಡ ದೊಡ್ಡ ಆರ್ಗನೈಸೇಷನ್ ಅಂತ ಬಂದು ಈ ಥರ ಗ್ರ್ಯಾಂಟ್ಸ್ ಬರುತ್ತೆ, ನಾವು ಕಲೆ ಮಾಡಿ ಅಂತಂದರೆ ನಮ್ಮ ವೇದಿಕೆಯಿಂದ ಅವ್ರಿಗೆ ನಾವು ಲೈವ್ ಮಾಡಿಕೊಟ್ಟಿದ್ವಿ.
ಗ್ರೇಟ್,
ಅದೇ ಥರ ನಾವು ಅದನ್ನು ಇಲ್ಲಿ ಟೆಲಿಕಾಸ್ಟ್ ಮಾಡ್ತಾ ಇದ್ದೀವಿ ಈಗ.
ಸೂಪರ್. ಸೊ ಮೂರು ವರ್ಷದಲ್ಲಿ ಮೂರು ಸಾವಿರ ವಿಡಿಯೋ ಮಾಡಿದಿರಿ.
ಇನ್ನೂ ಮಾಡ್ಬೋದಾಗಿತ್ತು ಪ್ರಾಬ್ಲಿ. ನಾವು ಹಿಂದೆ ಹೇಳದ್ನಲ್ಲ, ನಮ್ಮ ಹತ್ರ ಶೋಸ್ಗಳಾಗಿದ್ದೆಲ್ಲ ನಾವು ಅವತ್ತೇ ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದಿದ್ರೆ ಸಾಕಷ್ಟು ಕಂಟೆಂಟ್ ಕ್ರಿಯೇಟ್ ಮಾಡ್ಬೋದಾಗಿತ್ತು. ಈಗೇನು ನಮಗೆ ಇಲ್ಲಿ ನಮ್ಮದೇ ಜಾಗ ಇರೋದ್ರಿಂದ ಆರ್ಟಿಸ್ಟ್ಗಳ ಜೊತೆ ಕೇಳ್ತೀವಿ. ತುಂಬ ಜನ ಹಿರಿಯರಿಂದ ಹಿಡಿದು ಬಡ್ಡಿಂಗ್ ಆರ್ಟಿಸ್ಟ್ ಅಂದರೆ ನಮ್ಮ ಉದಯೋನ್ಮುಖ ಪ್ರತಿಭೆಗಳು ಬಂದು ಹಾಡ್ತಾರೆ. ಆ ಹಾಡೋದ್ರಲ್ಲಿ ರೆಕಾರ್ಡ್ ಮಾಡ್ತೀವಿ. ನಮ್ಮದೇ ಕ್ಯಾಮ್ರಾ ಸೆಟಪ್ ಇದೆ, ನಮ್ಮದೇ ಟೀಮ್ ಇದೆ, ಲೈವು ಹೋಗ್ತೀವಿ, ಅದನ್ನ ಸರ್ವರ್ ಲೋಡ್ ಆಗಿರುತ್ತೆ, ಮತ್ತೆ ಎಡಿಟ್ ಮಾಡೋದನ್ನ ಹಾಕ್ತೀವಿ.
ಬಟ್ ಅವ್ರು ಒಪ್ಕೋಬೇಕಲ್ಲ. ಈಗ ಉದಾಹರಣೆಗೆ ನಾನು ಬಂದು ಇಲ್ಲಿ ಉದಾಹರಣೆಗೆ ಯಾವುದೋ ನಾಟಕ ಪರ್ಫಾರ್ಮ್ ಮಾಡ್ತೀನಿ, ಸೊ ನಾನು ಬೇಡ್ರಿ ಶೂಟ್ ಮಾಡಬೇಡಿ ನಾನು ಅಂತ ಅಂದರೆ,
ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕಂದ್ರೆ ಅದ್ರದ್ದು ಸಾಧಕ ಬಾಧಕ ಎರಡೂ ಹೇಳಬೇಕು. ಈಗ ವೆರಿ ಸಿಂಪಲ್ ಸರ್, ಅಬ್ರಾಡಲ್ಲಿರುವಂಥ ಕನ್ನಡ ಆಡಿಯನ್ಸಿಗೆ ನಾಟಕ ಎಷ್ಟಂತ ನೀವು ತೋರ್ಸೋಕ್ಕಾಗತ್ತೆ? ಅವ್ರು ಬರೋ ಟೈಮಲ್ಲಿ ಇಲ್ಲಿ ನಾಟಕ ಇಲ್ಲಿ ನಡೆಯಲ್ಲ, ಇಲ್ಲಿ ಬರುವಾಗ ಅವ್ರಿಗಂತ ನಾಟಕ ನೋಡೋಕ್ಕಾಗಲ್ಲ.
ಬಟ್ ಅವ್ರು ಕೇಳ್ತೀರಿ ಇಲ್ಲ ಸರ್, ಒಂದು ಯಾವುದೋ ಒಂದು ಪರ್ಫಾರ್ಮಿಂಗ್ ಆರ್ಟು ಲೈವಾಗಿ ತೋರಿಸುವಂಥ ಪರ್ಫಾರ್ಮಿಂಗ್ ಆರ್ಟು ನೀವು ರೆಕಾರ್ಡ್ ಮಾಡಿ ಹಾಕೊಂಬಿಟ್ರೆ ಅದಕ್ಕೆ ಆಡಿಯನ್ಸ್ ಬರೋಲ್ಲ ಆಮೇಲೆ ಮತ್ತೆ ಆ ಥರದ್ದೆಲ್ಲ ಕೇಳಲ್ವಾ?
ಏನಿಲ್ಲ, ಈಗ ಎಲ್ಲಿ ಹೋದ್ರೂ ನಿಮ್ಗೆ ಜನ ಬಂದೇ ಬರ್ತಾರೆ. ಈಗ ರಂಗಶಂಕರಗೆ ಹೋಗ್ಬಿಟ್ಟು ನಾವು ರೆಕಾರ್ಡ್ ಮಾಡ್ತೀವಿ ಅಂದ್ರೆ ರಂಗಶಂಕರ ಆಡಿಯನ್ಸ್ ಅಲ್ಲಿ ಇದ್ದೇ ಇರ್ತಾರೆ.
ಹ್ಞೂ
ಬಟ್ ಆ ನಾಟಕ ತಂಡ ಅದಕ್ಕೆ ಒಪ್ಕೋಬೇಕಷ್ಟೇ.
ಅವ್ರಿಗೆ ನೀವು ಪೇ ಮಾಡ್ತೀರಾ? ಇಲ್ಲಿ ಉದಾಹರಣೆ ಪರ್ಫಾರ್ಮ್ ಮಾಡ್ತಾರೆ ಯಾರೋ, ಸೊ ಆ ಪರ್ಫಾರ್ಮ್ ಮಾಡೋರು ನಿಮ್ಮವರಲ್ಲ, ಸೊ ಯಾರೋ ಬೇರೆ ಎಕ್ಸ್ ವೈ ಝೆಡ್ ತಂಡ ಮಾಡುತ್ತೆ, ಸೊ ನೀವು ಆಡಿಟೋರಿಯಂ ರೆಂಟ್ ಕೊಟ್ಟಿರ್ತೀರಿ, ಸೊ ಆ ತಂಡ ಒಪ್ಕೋಬೇಕಾ, ಅವ್ರಿಗೆ ಪೇ ಮಾಡ್ತೀರಾ?
ಹೌದು ಹೌದು ಹೌದು, ಹಾಂ ಹ್ಞೂ ಹೌದು. ಅಂದ್ರೆ ಎರಡು ತರ. ಒಂದು ಅದನ್ನು ಅಫಿಲಿಯೇಟ್ ಮಾರ್ಕೆಟ್ ಅಂತ ಮಾಡಿದ್ವಿ. ನೀವು ಕಂಟೆಂಟ್ ನಮಗೆ ಶೇರ್ ಮಾಡಿದ್ರೆ ರೆವೆನ್ಯೂ ಶೇರಿಂಗ್ ಬೇಸಿಸ್ ಮೇಲೆ ಕೆಲವು ಕಂಟೆಂಟ್ಗಳನ್ನ ಹಂಗೆ ಪರ್ಚೇಸ್ ಮಾಡ್ತಿರ್ತೀವಿ, ಕೆಲವು ಕಂಟೆಂಟ್ಗಳನ್ನ ನಾವೇ ಪ್ರೊಡ್ಯೂಸ್ ಮಾಡ್ತೀವಿ. ಅಂದ್ರೆ ಈಗ ಆ ನಾಟಕ ತಂಡಕ್ಕೆ ಒಂದು ಒಂದು ಎಲ್ಲ ನಾಟಕ ಪ್ರೊಡಕ್ಷನ್ ಮಾಡಬೇಕು, ಒಂದು ಬೇಸಿಕ್ ಕಾಸ್ಟ್ ಅಂತ ಗೊತ್ತೇ ಇರುತ್ತೆ. ನಾವು ಅದಕ್ಕೆ ಬಂದಿರೋದ್ರಿಂದ ಆ ಅಮೌಂಟ್ ಅನ್ನು ಅಗ್ರಿಮೆಂಟ್ ಮಾಡಿಕೊಂಡು ಅಗ್ರಿಮೆಂಟ್ ಅಲ್ಲಿ ಅವ್ರಿಗಂತ ಪೇ ಮಾಡಿ ಆ ಕಂಟೆಂಟ್ ನಾವು ಹೋಸ್ಟ್ ಮಾಡ್ತೀವಿ. ರೆವೆನ್ಯೂ ಶೇರಿಂಗ್ ಅಂತ ಬಂದಾಗ ಏನಾಗುತ್ತೆ, ಅದನ್ನ ಸಬ್ಸ್ಕ್ರಿಪ್ಷನ್ ಮೇಲೆ ಅಫಿಲಿಯೇಟ್ ವರ್ಕ್ ಮಾಡ್ತೀವಿ. ಈಗ ನಿಮ್ಮ ನಾಟಕದಿಂದ ನಮ್ಗೆ ಎಷ್ಟು ರೆವೆನ್ಯೂ ಬಂತು ಅದರಲ್ಲಿ ಮೆಜಾರಿಟಿ ರೆವೆನ್ಯೂ ನಾವು ಅವ್ರಿಗೆ ಕೊಡ್ತಾ ಬರ್ತೀವಿ. ಸೊ ಎರಡು ಮಾಡ್ಯೂಲ್ ಇದೆ. ಅಂದ್ರೆ ಸದ್ಯಕ್ಕೆ ನಮ್ಮ ಹತ್ರ ಯಾರೂ ದೊಡ್ಡ ಬಂಡವಾಳ ಹಾಕಿಲ್ದಿರುವಂತ ಇನ್ವೆಸ್ಟರ್ ಇಲ್ದಿರೋದ್ರಿಂದ ಮೆಜಾರಿಟಿ ನಾವೆಲ್ಲ ಕೊಲಾಬ್ರೇಷನ್ಸ್ ಮೇಲೆ ಆಗ್ತಾ ಇರೋದು ಕೆಲಸಗಳು.
ಹ್ಞೂ ಓಕೆ.
ಅದರಲ್ಲಿ ಶಾಸ್ತ್ರೀಯ ಕಲೆಗಳಂತೂ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ನಾಟಕಗಳು ತುಂಬಾ ಲಿಮಿಟೆಡ್ ಇದೆ. ಈಗ ನಾನು ಒಂದು ಹದಿನೇಳರಿಂದ ಹದಿನೆಂಟು ನಾಟಕ ಜೊತೆ ನಾಟಕಗಳ ಸಂಗೀತ ಮಾಡಿದಾಗ ಬೇರೆ ಬೇರೆ ತಂಡ ಜೊತೆ ವರ್ಕ್ ಮಾಡಿದ್ವಿ. ಆ ನಾಟಕಗಳ ತಂಡ ಜೊತೆ ಅಪ್ರೋಚ್ ಮಾಡಿದಾಗ ಈ ಥರ ನಾಲ್ಕೈದು ನಾಟಕ ನಾವು ಮುಕ್ತವಾಗಿ ಫ್ರೀಯಾಗಿ ಕೊಟ್ಟಿದ್ದಾರೆ. ಅದನ್ನು ಪ್ರಚಾರಕ್ಕೆ ಇಟ್ಕೊಂಡಿದ್ದೀವಿ. ಅದರಿಂದ ರೆವೆನ್ಯೂ ಅಂತ ನಾವು ಜನರೇಟ್ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಹೋದಾಗ ಇದೇ ಥರ ನಾಟಕಗಳನ್ನೇ ನಾವು ಡಿಸ್ಟ್ರಿಬ್ಯೂಟ್ ಮಾಡೋ ಥರ ನಾವೇ ನಾಟಕ ಪ್ರೊಡ್ಯೂಸ್ ಮಾಡ್ಬೋದು, ಅಥವಾ ನಿಮ್ಮ ಹತ್ರ ನಾಟಕ ಆಲ್ರೆಡಿ ಪ್ರೊಡ್ಯೂಸ್ ಮಾಡಿರೋ ಕಂಟೆಂಟ್ ಇದ್ರೆ ಅದನ್ನು ಶೋ ಹೋಸ್ಟ್ ಮಾಡ್ಬೋದು, ಜಿಯೋ ಬ್ಲಾಕ್ ಮಾಡ್ಬೋದು.
ಓಕೆ,
ಅಂದರೆ ಈಗ ನೀವು ಆ ಪ್ರಶ್ನೆ ಕೇಳಿದ್ರಿ, ಈಗ ಈ ನಾಟಕ ನಾವು ಮಾಡ್ತೀವಿ, ಈ ನಾಟಕಕ್ಕೆ ಜನ ಬರ್ದೇ ಇರ್ಬೋದು ಅಂತ.
ಹ್ಞೂ
ಆವತ್ತಿನ ನಾಟಕ ಪ್ರದರ್ಶನ ಆಗ್ಬೇಕಾದ್ರೆ ನಾವು ಅದನ್ನ ಬ್ಲಾಕ್ ಮಾಡಿದ್ರೆ ಎಂಟೈರ್ ಇಂಡಿಯಾದಲ್ಲಿ ಯಾರೂ ಆ ನಾಟಕ ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಉದಾಹರಣೆಗೆ
ಈಗ ಉದಾಹರಣೆಗೆ ರಂಗಶಂಕರದಲ್ಲಿ ಅಥವಾ ನಮ್ಮ ಕಲಾಕ್ಷೇತ್ರದಲ್ಲಿ ನಾಟಕ ಆಗ್ತಿರತ್ತೆ. ಆ ನಾಟಕನ ನಾಟಕ ತಂಡ ಹೇಳ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ
ಬೇಸಿಕಲಿ ನಮ್ಗೆ ಇಲ್ಲಿ ಜನ ಬರ್ದೇ ಇರ್ಬೋದು, ಮನೇಲೆ ಕೂತ್ ನೋಡ್ತಾರೆ ಅಂತ.
ಹ್ಞೂ
ಇಂಡಿಯಾದಲ್ಲಿ ಯಾರು ನಮ್ಮ ಓ ಟಿ ಟಿಲಿ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಯಾರಿಗೂ ಆಪ್ಷನ್ಸ್ ಸಿಗಲ್ಲ ನೋಡೋದಕ್ಕೆ.
ಹ್ಞೂ ಹ್ಞೂ
ಜಿಯೋ ಬ್ಲಾಕಿಂಗ್ ಆಗತ್ತೆ. ಅಂದ್ರೆ ಹೊರಗಡೆ ಹೊರ ದೇಶದಲ್ಲಿರುವಂಥ ಎಲ್ಲ ಹೊರನಾಡು ಕನ್ನಡಿಗರು ಆ ಕಂಟೆಂಟ್ಗಳನ್ನ ನೋಡ್ಬೋದು.
ಹ್ಞೂ ಹ್ಞೂ.
ನಿಮ್ಗೆ ಆವಾಗ ಅಂದ್ರೆ ಅವರಂತೂ ಇಲ್ಲಿಗೆ ಬರ್ ಬಂದು ನೋಡೋಕೆ ತುಂಬಾನೇ ಕಷ್ಟ ಸಾಧ್ಯ. ಅದನ್ನ ಅವ್ರು ಬಂದಾಗ ನಾವು ನಾಟಕಗಳು ಮಾಡೋಕೆ ಕಷ್ಟ ಆಗತ್ತೆ. ನಾಟಕ ಅಂತಲ್ಲ, ಎಲ್ಲ ಅದಲ್ಲಿ ನಾನು ಹೇಳ್ತಿರೋದು ಶಾಸ್ತ್ರೀಯ ಸಂಗೀತ ಇರ್ಬೋದು. ಆಮೇಲೆ ಇವತ್ತು ಅದೊಂದು ಡಾಕ್ಯುಮೆಂಟ್ ಕೂಡ ಆಗ್ತಾನೆ ಹೋಗ್ತಿರತ್ತೆ.
ಕನ್ನಡಕ್ಕಾಗಿ ಒಂದು ವಿಶೇಷ, ಒಂದು ವಿಶಿಷ್ಟ ಓ ಟಿ ಟಿ ಪ್ಲಾಟ್ಫಾರ್ಮ್ ಬರ್ತಾ ಇದೆ. ಈ ಆ್ಯಪ್ನ ಡೌನ್ಲೋಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ, ಇಲ್ಲಿ ಬರುವಂಥ ಕಂಟೆಂಟ್ಗಳನ್ನು ನೋಡಿ ಆನಂದಿಸಿ. All the best, only Kannada.